मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ಇವತ್ತು ಒಂದು ಮಧ್ಯಾಹ್ನದ ವಿಶೇಷ ಚರ್ಚೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ಚರ್ಚೆ ತರ್ತಾ ಇರ್ತೇನೆ ಅಂತಂದ್ರೆ, ಇವತ್ತು ಬೆಂಗಳೂರಲ್ಲಿ ಹತ್ತತ್ರ 38 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಹೋಗ್ತಾ ಇದೆ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಇದೇ ತಾಪಮಾನ ಬರುತ್ತೆ ಮತ್ತು ಮಳೆ ಬರುತ್ತೆ. ಡೆಲ್ಲಿಯನ್ನು ಕೂಡ ಮೀರಿಸುತ್ತೆ ಅಂತ ಹೇಳಲಾಗ್ತದೆ. ಈ ರೀತಿ ತಾಪಮಾನ ಯಾಕೆ ಜಾಸ್ತಿ ಆಗುತ್ತೆ, ಅಕಾಲಿಕ ಮಳೆ ಯಾಕೆ ಬರುತ್ತೆ? ಮತ್ತು ಇಲ್ಲಿ ಇನ್ನೊಂದು ನಾವು ಪ್ರಮುಖವಾಗಿ ನೋಡ್ತಕ್ಕಂಥದ್ದು, ಸರ್ಕಾರ ಮಾತೆತ್ತಿದ್ರೆ ನಾವು ರಸ್ತೆ ಮಾಡ್ತೀವಿ, ಮರ ಕಡಿತೀವಿ, ಕಾಡು ಕಡಿತೀವಿ, ಗಣಿಗಾರಿಕೆ ಮಾಡ್ತೀವಿ ಮತ್ತು ಸೂಪರ್ ಹೈವೇಗಳು ಮಾಡ್ತೀವಿ. ಬೆಂಗಳೂರಿಂದ ಮೈಸೂರು 1.5 ಗಂಟೆ 2 ಗಂಟೆ ಪ್ರಯಾಣ ಮಾಡ್ಬೋದು, ಚೆನ್ನೈಯಿಂದ ಬೆಂಗಳೂರಿಗೆ 1 ಗಂಟೆ ಪ್ರಯಾಣ ಮಾಡ್ಬೋದು. ಹೀಗೆ ಹೇಳ್ತಾ ಜನರಿಗೆ ಮಂಕುಬುದ್ಧಿ ಹರಿಸ್ತಾ ಅವರ ಕೃಷಿ ಭೂಮಿಯನ್ನ, ಕಾಡನ್ನ ಕಡಿತಾ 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 ತಮಗ್ ಬೇಕಾದಂತ ಆಸ್ತಿಯನ್ನ ಮಾಡ್ಕೊಳ್ಳೋಕೆ, ಅಂದ್ರೆ ತಮಗ್ ಬೇಕಾದ ಉದ್ಯಮಗಳಿಗೆ ಬೇಕಾದಂತಹ ಉದ್ಯಮಗಳನ್ನ ಮಾಡ್ಕೊಳ್ಳೋಕ್ಕೋಸ್ಕರ ರಸ್ತೆಗಳನ್ನ, ಬಂದರುಗಳನ್ನ ನಿರ್ಮಾಣ ಮಾಡ್ತಾ ಇಡೀ ಪರಿಸರವನ್ನ ಲೂಟಿ ಮಾಡ್ತಾ ಇದ್ದಾರೆ. ಈ ಲೂಟಿ ಕೊನೆಗೆ ಎಲ್ಲಿಗೆ ತಲುಪುತ್ತೆ? ಮತ್ತೆ ಆ ಲೂಟಿಯಿಂದ ಕೊನೆಗೆ ನಾವೆಲ್ಲ ಏನ್ ಅನುಭವಿಸ್ಬೇಕಾಗುತ್ತೆ? ಮತ್ತು ಜಾಗತಿಕ ಒಂದು ಏನು ತಾಪಮಾನ ಅಂದ್ರೆ ಗ್ಲೋಬಲ್ ವಾರ್ಮಿಂಗ್ ಈಗ ನಾವು ಅಲ್ಲೆಲ್ಲೋ ಏನೋ ಆಗ್ತಾ ಇದೆ, ಅಮೆರಿಕದ ಹತ್ಕೊಂಡು ಉರಿತಾ ಇದೆ ಅಂತ ಬದಲು ನಮ್ಮಲ್ಲೇ ಹತ್ಕೊಂಡು ಉರಿಯತಕ್ಕಂಥ ಸ್ಥಿತಿ ಬರ್ತಾ ಇದೆ, ಭೂಕಂಪಗಳಾಗ್ತಾ ಇದೆ. ಇವೆಲ್ಲವೂ ಯಾಕೆ ಈ ಹವಾಮಾನ ವೈಪರೀತ್ಯಗಳಾಗ್ತವೆ ಅಂತ ಹೇಳಿ ಸ್ವತಃ ನಮ್ಮ ಜೊತೆ ಮಾತನಾಡ್ತಾರೆ ಪರಿಸರ ತಜ್ಞರಾಗಿರ್ತಕ್ಕಂಥ, ಪರಿಸರ ಹೋರಾಟಗಾರರಾಗಿರ್ತಕ್ಕಂಥ ಜೋಸೆಫ್ ಅವರು. ಸರ್ ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಸರ್, ಹೇಳಿ.
ಸರ್, ಈಗ ನಾನು ಆಗ್ಲೇ ಹೇಳಿದೆ ಸುದೀರ್ಘವಾಗಿ, ನಮ್ಮ ದೇಶದಲ್ಲಿ, ಅದ್ರಲ್ಲೂ ನಮ್ಮ ರಾಜ್ಯದಲ್ಲಂತೂ ಪಶ್ಚಿಮ ಘಟ್ಟಗಳನ್ನ ಹರಿದು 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 ಬಿಸಾಕ್ತಾ ಇದ್ದಾರೆ.
ಹ್ಞೂ
ಅಷ್ಟು ಅವ್ರಿಗೆ ಸಿಟ್ಟು ಅವ್ರ ಮೇಲೆ. ಪರಿಸರ ಉಳಿಬಾರ್ದು, ಯಾವುದೇ ಕಾರಣಕ್ಕೂ ಮರ ಉಳಿಬಾರ್ದು, ಕಾಡು ಉಳಿಬಾರ್ದು ಅನ್ನೋದು ರಾಜಕಾರಣಿಗಳ ಪರಮ ಉದ್ದೇಶ. ತಾವೇನ್ ಹೇಳ್ತೀರಾ?
ಹೌದು ಸರ್, ನೋಡಿದ್ರೆ ಏನು ಮಾಡ್ತಾರೆ ಅಂದ್ರೆ ಈಗ 44% ಅಷ್ಟು ಪಶ್ಚಿಮ ಘಟ್ಟನ ಹಾಳು ಮಾಡಿಬಿಟ್ಬಿಟ್ಟಿದ್ದೀವಿ ನಾವು.
ಹ್ಮ್ ಹ್ಮ್
ಅದು ಗ್ಲೋಬಲ್ ಹಾಟ್ಸ್ಪಾಟ್ ಅಂತಾರೆ, one of the 8 hottest hotspots in the world ಅಂತಾರೆ.
ಹ್ಮ್ ಹ್ಮ್
ಅದು ಎಕಲಾಜಿಕಲಿ ಸೆನ್ಸಿಟಿವ್ ಏರಿಯಾ, ಬಯೋಡೈವರ್ಸಿಟಿ ಭಾಳ ರಿಚ್ ಆಗಿದೆ ಬಯೋಡೈವರ್ಸಿಟಿ.
ಹ್ಮ್ ಹ್ಮ್ ಹ್ಮ್
ಅದಿದ್ದಾಗ ಇವ್ರಿಗೆ ಗೊತ್ತಿರ್ಬೇಕೇನಂದ್ರೆ ಇದು ನಮ್ಮ ದೇವಸ್ಥಾನ. ಇದು ದೇವಸ್ಥಾನಕ್ಕೆ ನಾವು ಗುಡಿಗೆ ಹೋದಾಗ ದೇವ್ರ ನೋಡ್ಕೋಬೇಕಾದ್ರೆ ಸ್ಯಾಂಕ್ಟಮ್ ಸ್ಯಾಂಕ್ಟೋರಮ್ ಅಂತೀವಿ.
ಹ್ಮ್ ಹ್ಮ್
ಒಂದೊಂದು ದೇವಸ್ಥಾನ ಒಂದೊಂದು ದೇವರು. ಇದು ಇಡೀ ವರ್ಲ್ಡಿನ ದೇವಸ್ಥಾನ ಇದು.
ಹ್ಮ್
ನಮ್ಮ ಇಂಡಿಯಾಗೆ ಬಹಳ ದೊಡ್ಡ ದೇವಸ್ಥಾನ ಅಂದ್ರೆ ನಮ್ಮ ಪಶ್ಚಿಮ ಘಟ್ಟ.
ಹ್ಮ್
ಈಗ ಹಿಮಾಲಯ ಆಗಿರಲ್ಲ, ಅದೆಲ್ಲ ಹೊಸ ಹೊಸದಾಗಿ ಬೆಳೆದಿರೋದು. ಇದು ಬಹಳ ವರ್ಷಗಳಾಗಿ ಇದರಿಂದ ಎಷ್ಟು ಮಟ್ಟಕ್ಕಂದ್ರೆ ಇಲ್ಲಿಂದನೇ ನೀರು ಬರೋದು ಸೌತ್ ಇಂಡಿಯಾಗೆ.
ಹೌದು. ಹ್ಮ್ ಹೌದು, ಪರಿಸರದ ಮಡಿಕೆ. ಹಾ ಹ್ಮ್ ಹ್ಮ್
ಇಲ್ಲಿ ಇದು ವಾಟರ್ ಟವರ್ ಅಂತೀವಿ. ಅಲ್ಲಿ ನೀರಿಲ್ಲ ಅಂದ್ರೆ ಪರಿಸರ ಹಾಳು ಮಾಡ್ತಿದ್ರೆ ನೀರಿರಲ್ಲ.
ಹ್ಮ್ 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 ಹ್ಮ್
ಹೋದ ವರ್ಷ ನಾವು ನೋಡಿದೀವಿ, ಬೆಂಗಳೂರು ಬಿಡಿ, ಬೆಂಗಳೂರವ್ರು ಹಾಳಾಗಿ ಹೋಗ್ಲಿ, ಅವ್ರಿಗೆ ಕೊಳೆ ನೀರು ಬರಬಾರ್ದು, ಅವಾಗಲೇ ಬುದ್ಧಿ ಹತ್ತದೆ.
ಹ್ಮ್ ಹ್ಮ್
ಯಾಕಂದ್ರೆ ಇವ್ರು ಏನು ಮಾಡಲ್ಲ.
ಹೌದು. ಈಗ ಇನ್ನೂ ಶುರುವಾಗಿಲ್ಲ ಬೇಸಿಗೆ, ಈಗಾಗ್ಲೇ ಅರ್ಧ ಬೆಂಗಳೂರು ನೀರ್ ಸಿಗ್ತಾ ಇಲ್ಲ, ಯಾವ ಯಾವಾಗ್ಲೂ ನೀರ್ ಬಿಡ್ತಾ ಇದಾರೆ. ಹಾ
ಆಗ್ಲಿ ಆಗ್ಲಿ, ಇನ್ನ ನೀರು ಬರ್ದಿರೋದು ಒಳ್ಳೇದೆ.
ಹಾ ಹಾ
ಯಾಕಂದ್ರೆ ನಾವ್ ಹೇಳ್ಬೇಕಂದ್ರೆ ಮಲೆನಾಡೊಳಗೆ ನೀರು ಇರಲಿಲ್ಲ ಒಂದ್ಸತಿ.
ಹಾ ಹಾ
ಅಲ್ಲಿ ಬೋರ್ವೆಲ್ಗಳು 1200 ಅಡಿ ಸಿಕ್ಕಿದ್ವು, ಕುರ್ದಿರು ಬೋರ್ವೆಲ್ ಸಿಕ್ಕಿಲ್ಲ ನೀರುಗಳು ಜನಕ್ಕೆ.
ಹ್ಮ್ ಹ್ಮ್
ಸೊ ಆ ಥರ ಸಿಚುವೇಶನ್ ಇರ್ಬೇಕಾದ್ರೆ ನೀರು ಯಾಕೆ ಇಲ್ಲ ಅಂದ್ಬಿಟ್ಟು ಗೊತ್ತಾದ್ರೆ, ಕಾಡಿಲ್ಲ ಅಂದ್ರೆ ನೀರಿಲ್ಲ, ನೀರಿಲ್ಲ ಅಂದ್ರೆ ಬೆಳೆ ಇಲ್ಲ, ಬೆಳೆ ಇಲ್ಲ ಅಂದ್ರೆ ಊಟ ಇಲ್ಲ, ಊಟ ಇಲ್ಲ ಅಂದ್ರೆ ಎಲ್ಲರೂ ಥ್ಯಾಂಕ್ಯೂನೇ.
ಹ್ಮ್ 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 ಹ್ಮ್
ಸೊ ರೈತರು ಈಗ ಎಷ್ಟು ಪರದಾಡ್ತಿದ್ದಾರೆ ಅಂದ್ರೆ, ಒಂದ್ ಕಡೆ ಬರ ಬಂದ್ರೆ ಏನು ಬೆಳ್ಸಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಅವರು ಲೋನ್ ತಗೋಬೇಕು, ತಗೊಂಡು ಅದು ಬಡ್ಡಿ ಬೇರೆ ಇದೆ, ಅದಕ್ಕೆ ಮೀಟರ್ ಬಡ್ಡಿ ಹಾಕ್ತಾರೆ ಅವರು.
ಈಗ ಬೇರೆ ಮೈಕ್ರೋ ಫೈನಾನ್ಸ್ ರಾಕ್ಷಸರು ಓದ್ಕೊಂಡಿದೆ.
ಅದೇ ಅಲ್ಲಿಗೆ ಏನ್ ಮಾಡ್ತಾರೆ, ಕೊನೆಗೆ ಏನು ಇಲ್ದವ್ರೆ ಸೂಸೈಡ್ ಮಾಡ್ಕೋತಾರೆ ನಮ್ಮ ರೈತರು ಪಾಪ.
ಹಾ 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 ಹ್ಮ್
ಒಂದ್ ಕಡೆ ತಿರ್ಗಾ ಏನಾಗತ್ತೆ ಅಂದ್ರೆ, ಈ ಏನೋ ಬೆಳೆಸಿದೀವಿ, ಸ್ವಲ್ಪ ಸುಮಾರಿಗೆ ಮಳೆ ಬಂದಿದೆ ಬೆಳೆಸ್ತೀವಿ ಅಂದ್ರೆ ದಿಢೀರ್ ಅಂದ್ಬಿಟ್ಟು ಜೋರು ಮಳೆಗಳು ಬರುತ್ತೆ, ಬೆಳೆದಿರೋದು ಕೊಚ್ಕೊಂಡು ಹೋಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಇವ್ರಿಗೆ ಬರದೊಳಗೂ ಏಟು, ಮಳೆಗಾಲರಿಗೂ ಏಟು.
ಹ್ಮ್ ಹ್ಮ್
ನಾವು ಮುಂಗಾರು ಮಳೆ ಬಂದ್ರೆ ಖುಷಿಯಾಗಿ ಡ್ಯಾನ್ಸ್ ಆಡ್ತಿದ್ವಿ. ಈಗ ಮುಂಗಾರು ಮಳೆ ಬಂದಾಗ ಎದುರ್ಕೊಂಡ್ ಬಂದ್ಬಿಟ್ಟಿದ್ವಿ, ಎಲ್ಲಪ್ಪ ದೊಡ್ಡ ಮಳೆ ಬಂದ್ಬಿಡುತ್ತೆ ಅಂದ್ಬಿಟ್ಟು.
ಹೌದೌದೌದು.
ಯಾಕಂದ್ರೆ ಗ್ಲೋಬಲ್ ವಾರ್ಮಿಂಗ್ ಹಂಗ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಈಗ ಕ್ಲೈಮೇಟ್ ಚೇಂಜ್ ಅಷ್ಟು ಮಟ್ಟಕ್ಕೆ ಆಗಿ ಇದನ್ನ ಕ್ಲೈಮೇಟ್ ಎಮರ್ಜೆನ್ಸಿ ಅಂತಾರೆ.
ಹ್ಮ್ ಕ್ಲೈಮೇಟ್ ಎಮರ್ಜೆನ್ಸಿ.
ಇಂಥ ಸಿಚುವೇಶನ್ ನಾವು ಇರ್ಬೇಕಾದ್ರೆ ನಮ್ಮ ಸರ್ಕಾರಗಳು ಏನ್ ಮಾಡ್ಬೇಕು, ಫಸ್ಟ್ ಬಯೋಡೈವರ್ಸಿಟಿ ಉಳಿಸ್ಕೋಬೇಕು, ನೋಡ್ಬೇಕು.
ಹ್ಮ್
ನಮ್ಮ ಪ್ರಧಾನಮಂತ್ರಿಯವರು 2 ವರ್ಷದ ಹಿಂದೆ ಅವರು ಒಂದು ಹೇಳ್ತಾರೆ, ನಾವು ಬಯೋಡೈವರ್ಸಿಟಿ ಉಳಿಸ್ಬೇಕು ಅಂದ್ಬಿಟ್ಟು.
ಹ್ಮ್ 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 ಹ್ಮ್
ಬಟ್ ಅವರೇ ಅವ್ರ ಕ್ಯಾಬಿನೆಟ್ ಒಳಗೆ ಒಂದು ಫಾರೆಸ್ಟ್ ಅಮೆಂಡ್ಮೆಂಟ್ ಇದನ್ನ ಚೇಂಜ್ ಮಾಡ್ತಾರೆ,
ಹ್ಮ್ ಹ್ಮ್
ಫಾರೆಸ್ಟ್ ಆಕ್ಟ್ ಅಮೆಂಡ್ ಮಾಡ್ತಾರೆ.
ಯಾವಾಗ ಸರ್?
ಅದು ಮಾಡಿ ಈಗ 2023 ಜುಲೈ ಮಾಡ್ತಾರೆ ಅಮೆಂಡ್ಮೆಂಟು.
ಹ್ಮ್ ಹ್ಮ್ ಹಾ ಹಾ
ಎಲ್ಲ MPಗಳು ಬಾಯಿ ಮುಚ್ಕೊಂಡು ಕೂತಿದ್ದಾರೆ, ಎಲ್ಲದಕ್ಕೂ ಹೂ ಹೂ ಅನ್ಕೊಬಿಟ್ಟು.
ಹ್ಮ್ ಹ್ಮ್
ಒಪ್ಕೊಂಬಿಟ್ರು, ಅಮೆಂಡ್ಮೆಂಟ್ ಮಾಡ್ಬಿಟ್ರು.
ಹಾ
ಎಲ್ಲ ಇದ್ದಿದ್ದು ಕಾನೂನೆಲ್ಲ ಡೈಲ್ಯೂಟ್ ಮಾಡಿ, ನೀವು ಕಾಡಾದ್ರೂ ಎತ್ಕೊಳ್ಳಿ, ಏನ್ ಬೇಕಾದ್ರೂ ಎತ್ಕೊಳ್ಳಿ, ಈ ಥರ ಅವರು ಮಾಡಿ ಇಟ್ಬಿಟ್ರು.
ಹಾ ಹಾ ಸ್ವಲ್ಪ ಈಗ ಇಲ್ಲಿ ಇಲ್ಲ ಒಂಚೂರು ಇದು ಸ್ವಲ್ಪ ಟೆಕ್ನಿಕಲಿ ಜನರಿಗೆ ಅರ್ಥ ಆಗಂಗಿಲ್ಲ.
ಈಗೇನಾಗಿದೆ
ಅಂದ್ರೆ ಇಲ್ಲಿ ಕಾನೂನನ್ನ ತಿದ್ದುಪಡಿ ಮಾಡಿದ್ರು, ಏನ್ ತಿದ್ದುಪಡಿ ಮಾಡಿದ್ರು, ಮತ್ತೆ ಇದರಿಂದ ಯಾರಿಗ್ ಲಾಭ, ಏನು ಹೇಗ್ ಲಾಭ ಸರ್?
ಸರ್, ಈಗ ಫಾರೆಸ್ಟ್ ಆಕ್ಟ್ 1980 ಇತ್ತು.
1980. ಹಾ, ಈ ಎರಡು 1980ಗೂ 2023ಕ್ಕೂ ಏನ್ ವ್ಯತ್ಯಾಸ ಅಂತ ಸ್ವಲ್ಪ ಜನಕ್ಕೆ ಅರ್ಥ ಮಾಡಿಸಿ.
1980 ಫಾರೆಸ್ಟ್ ಆಕ್ಟ್ ಇತ್ತು.
ಹ್ಮ್ ಹ್ಮ್
ಹೌದು, ಅವರು ಒಂದು ಸೆಕ್ಷನ್ ತರ್ತಾರೆ 1A ಅಂದ್ಬಿಟ್ಟು.
ಹಾ, 1A. ಹ್ಮ್ ಹ್ಮ್
ಅದು ತಂದ್ಬಿಟ್ಟು ಅವರು ಈ ನಾನ್ ಫಾರೆಸ್ಟ್ ಲ್ಯಾಂಡ್ ಇದೆಯಲ್ಲ, ಯಾವ್ದು ಫಾರೆಸ್ಟ್ ಡಿಕ್ಲೇರ್ ಆಗಿಲ್ವೋ ಅದನ್ನ ನೀವು ಬೇಕಾದ್ರೆ ಡೆವಲಪ್ಮೆಂಟ್ ಮಾಡ್ಕೋಬೋದು, ಮೈನಿಂಗ್ ಮಾಡ್ಬೋದು, ಏನ್ ಬೇಕಾದ್ರೆ ಮಾಡ್ಕೋಬೋದು ಅಂದ್ಬಿಟ್ಟು ಡೈಲ್ಯೂಟ್ ಮಾಡ್ತಾರೆ.
ಹಾ ಹ್ಮ್ ಹ್ಮ್ ಹ್ಮ್
ಅದರಿಂದ ನಮಗೆ ಎಷ್ಟು ಡೇಂಜರ್ ಅಂದ್ರೆ, ಇಡೀ ನಮ್ಮ ನಾರ್ತ್ ಈಸ್ಟ್ ಇದೆಯಲ್ಲ,
ಹ್ಮ್ ಹ್ಮ್
ಇದು ತ್ರಿಪುರ ಇರಲಿ, ಅಸ್ಸಾಂ ಇರಲಿ, ಮಿಜೋರಾಂ ಇರಲಿ, ನಾಗಾಲ್ಯಾಂಡ್ ಇರಲಿ, ಮಣಿಪುರ್ ಇರಲಿ, ಇಂಥ ಜಾಗ ಎಲ್ಲ,
ಹ್ಮ್ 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 ಈ ನಾವು ನವರತ್ನ, ನಮ್ಮ ಭಾರತ ನವರತ್ನಗಳನ್ನು ಕರಿತೀವಿ ಇವನ್ನ.
ಹೌದು, ಆ ನವರತ್ನನ ನಾವು ಹೇಗೆ ಓಪನ್ ಮಾಡಿ ಬಿಟ್ಬಿಟ್ವಿ, ಯಾರು ಬೇಕಾದ್ರೂ ಏನ್ ಬೇಕಾದ್ರೂ ಮಾಡ್ಬೋದು.
ಹಾ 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 ಸರ್, ಈ ಕಾನೂನು ಮಾಡಿರೋದೇ ಅವರ ಫ್ರೆಂಡ್ಗೋಸ್ಕರ ಅನ್ಸುತ್ತಿದೋ, ಅವ್ರ ಫ್ರೆಂಡ್ ಅದಾನಿಗೋಸ್ಕರ ಅನ್ಸುತ್ತಿದೋ?
ಹೌದು, ಅವ್ರು ಮಾಡಿರೋದೆಲ್ಲ ಅವರು ಇಂಡಸ್ಟ್ರಿಯಲಿಸ್ಟ್ಗೆ.
ಹಾ ಹಾ
ಸರ್, ನಮಗೆ ಇಂಡಸ್ಟ್ರಿಯಲಿಸ್ಟು ಬಗ್ಗೆ ನಮ್ಗೆ ಬೇಜಾರಿಲ್ಲ, ಅವ್ರು ಚೆನ್ನಾಗಿರ್ಲಿ, ಅವರು ಎಲ್ಲ ಥರನೂ ಎಂಜಾಯ್ ಮಾಡಲಿ.
ಹಾ ಹಾ
ಆದ್ರೆ ಅವ್ರ ಬೆನಿಫಿಟ್ಗೆ ಕೋಟ್ಯಾಂತರ ಜನಕ್ಕೆ ತೊಂದರೆ ಆಗ್ಬಾರ್ದು.
ಹ್ಮ್ ಹ್ಮ್
ಈಗ ಆಗ್ತಾ ಇರೋದು ಹೇಗಂದ್ರೆ, ಕೆಲವ್ರಿಗೆ ಮಾತ್ರ ಇವರು ಬೆನಿಫಿಟ್ ಮಾಡ್ಕೊಡ್ತಿದ್ದಾರೆ, ಕೆಲವ್ರಿಗೆ ಮಾತ್ರ.
ಹ್ಮ್ ಹ್ಮ್ ಹ್ಮ್
ಎಷ್ಟು ಜನ ಸಾಯ್ತಿದ್ದೀವಿ ಅದ್ರ ಬಗ್ಗೆ ಇವ್ರಿಗೆ ಇದೇ ಇಲ್ಲ.
ಹ್ಮ್
ಸೊ ಎಲ್ಲ ಮಾಡ್ತಿರೋದು ಕಾನೂನು ಚೇಂಜು, ಬಿಸ್ನೆಸ್ GDP ಬೇಕಂತ ಇವ್ರಿಗೆ.
ಹ್ಮ್ ಹ್ಮ್
ಈಗ GDP, economic GDP ಮತ್ತೆ ಎಕಲಾಜಿಕಲ್ GDP ಎಲ್ಲ two sides of the same coin ಅಂತೀನಿ, ಕಾಯಿನ್ ಅಂತಾರೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ. ಹಾ ಹ್ಮ್
ಓಕೆ, ಸೊ ನಿಮಗೆ ಎರಡು ಬ್ಯಾಲೆನ್ಸ್ ಇರಬೇಕು.
ಹ್ಮ್
ನೀವು ಬೇರೆ ಎಕನಾಮಿಕ್ GDP ನೋಡ್ಕೊಂಡು ಎಕಲಾಜಿಕಲ್ ಇಂಬ್ಯಾಲೆನ್ಸ್ ತಂದ್ರೆ ಕೋವಿಡ್ ಇಲ್ಲ, ಕೋವಿಡ್ ಅವ್ರ ಅಪ್ಪ ಬರ್ತಾರೆ, ಅವ್ರ ತಾತ ಬರ್ತಾರೆ, ಎಲ್ಲಾನು ತಗೊಂಡೋಗ್ಬಿಡ್ತಾರೆ.
ಹ್ಮ್ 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 ಹ್ಮ್
ಕೋವಿಡ್ ಥರ 10 ಸತಿ ಈ ಥರ ನಮಗೆ ಇದಾಗತ್ತೆ.
ಹ್ಮ್
ಇಷ್ಟೆಲ್ಲ ತಿಳುವಳಿಕೆ ಇಟ್ಕೊಂಡು ಇವರು ಹೊಡಿತಾರಲ್ಲ, ಕಾಡು ಕಡಿತಾರಲ್ಲ, ಏನು ಇವ್ರಿಗೆ ಬುದ್ಧಿ ಇದೆಯಾ ಇವ್ರಿಗೆ?
ಹ್ಮ್
ಇವರೆಲ್ಲ ದನಗಳೆಲ್ಲ, ಅದು ದನ ಆದ್ರೂ ಒಳ್ಳೆ ಬುದ್ಧಿ ಇದೆ ಬಿಡಿ, ಇವ್ರಿಗೆಲ್ಲ ಕಾಮನ್ ಸೆನ್ಸ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಈಗ ನಾನು ಅವ್ರನ್ನ ಬ್ಲೇಮ್ ಮಾಡಲ್ಲ, ನಮ್ಮ ಬ್ಯೂರೋಕ್ರಾಟ್ಸ್ಗೂ ಬ್ಲೇಮ್ ಮಾಡ್ತೀನಿ, ನಮ್ಮಂಥವ್ರಿಗೂ ನಾವು ಬ್ಲೇಮ್ ಮಾಡ್ಕೋತೀವಿ.
ಹ್ಮ್
ನಾವು ಜನಗಳು ಸುಮ್ಮನೆ ಇದ್ದೀವಿ, ಬಿಡ್ತಾ ಇದ್ದೀವಿ ಅದನ್ನ.
ಹ್ಮ್ ಹ್ಮ್
ಸರ್ಕಾರ ಏನ್ ತಗೊಂಡ್ಬಿಟ್ಟಿದ್ದಾರೆ, ನಾವು ಏನ್ ಮಾಡಿದ್ರು ಯಾರು ಏನ್ ಕೇಳಲ್ಲ, ಒಂದ್ 10 ಜನ ಬರ್ತಾರೆ.
ಹ್ಮ್
ನಾನೊಂದು ಹೇಳ್ಬೇಕು ಬ್ಯಾಕ್ಗ್ರೌಂಡು, ಯಾವ್ದೋ ಒಂದಿನ್ಗೆ ಹೋದಾಗ ಯಾವ್ದೋ ವೈಲ್ಡ್ ಲೈಫ್ ಇದ್ದದ್ದು, ಅವಾಗ ಆರ್ ಅಶೋಕ್ ಅವಾಗಿನ ರೆವಿನ್ಯೂ ಮಿನಿಸ್ಟ್ರು BJP ಸರ್ಕಾರದ್ದು, ಅವರು ಒಂದು ಇದ್ರೊಳಗೆ ಮಾತಾಡ್ತಾರೆ, ಪರಿಸರ ಉಳಿಸ್ಬೇಕಂದ್ರೆ 20 ಜನ 30 ಜನ ಬಂದ್ರೆ ನಡೆಯಕ್ಕಾಗಲ್ಲ, ನಡ್ಸಕ್ಕಾಗಲ್ಲ, ನಿಲ್ಸಕ್ಕಾಗಲ್ಲ.
ಹ್ಮ್ ಸರ್. ಹ್ಮ್ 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 ಹ್ಮ್
ನಿಮ್ಗೊಂದು 5,000 ಜನ ತಗೊಂಬನ್ನಿ, ಸರ್ಕಾರ ಯಾಕೆ ಮಾಡ್ತಾರೆ, ಮಾಡಕ್ ಬಿಡೋದಿಲ್ಲ, ಸರ್ಕಾರ ಎದುರ್ತಾರೆ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಬಟ್ ನಮ್ ಜನ ಎಲ್ಲಿ ಬರ್ತಾರೆ ಸರ್?
ಹ್ಮ್
ಈಗ ಬೆಂಗಳೂರು ಎಷ್ಟು ಮಟ್ಟಕ್ಕೆ ಹಾಳಾದವ್ರು ಅಂದ್ರೆ, ಯಾವ್ದೋ ಒಂದು 10 ಮರ ಕಡಿತಾರೆ ಅಂದ್ರೆ 8,000 ಜನ ಸೇರ್ತಾರೆ.
ಹಾ ಹ್ಮ್
ಸ್ಟೀಲ್ ಬ್ರಿಡ್ಜ್ ಬೇಡ, ನಮ್ಗಿದು ಬೇಡ, ಅದು ಬೇಡ ಅಂದ್ಬಿಟ್ಟು ನಿಂತ್ಕೋತಾರೆ.
ಹ್ಮ್
ಪಶ್ಚಿಮ ಘಟ್ಟದೊಳಗೆ ಅದು ನಮ್ಮ ವಾಟರ್ ಟವರ್, ಅದಿಲ್ಲ ಅಂದ್ರೆ ನೀರೇ ಇಲ್ಲ ಅಂತ ಗೊತ್ತಿದ್ರು ಅಲ್ಲಿ 27 ಲಕ್ಷ ಮರ ಕಡಿತಿದ್ದಾರಂದ್ರು ಈ ಜನಗಳು ಬರಲ್ಲ, 40 ಜನ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಎಷ್ಟು ಮಟ್ಟಕ್ಕೆ ಬೆಂಗಳೂರವ್ರಿಗೆ ನೋಡಿ, ಅವ್ರ ಮೂಗು ಮುಂದೆ ಇರೋದು ಮಾತ್ರ ಅವ್ರಿಗೆ ಪ್ರೊಟೆಕ್ಷನ್ನು, ಎಲ್ಲಿ ನೀರು ಬರ್ತಿದೆ ಅಂತ ಇವ್ರಿಗೆ ಅರ್ಥ ಆಗ್ತಿಲ್ಲ.
ಹ್ಮ್ ಹ್ಮ್
ಇವಾಗ ನಮ್ಮ ಕಾವೇರಿ ಬೇಸಿನ್ನು
ಹ್ಮ್
ಕೊಡಗುನ ಹಾಳು ಮಾಡ್ಕೊಂಡ್ ಬಂದವ್ರೀಗ ನಿಮ್ ಕಾವೇರಿ ಎಲ್ಲಿ ಬರುತ್ತೆ ನೀರು?
ಹ್ಮ್ ಹ್ಮ್
ಬರೇ ಡೆವಲಪ್ಮೆಂಟು, ಎಕೋ ಟೂರಿಸ್ಮು ಇದು ಮಾಡ್ತಿದ್ರೆ ಎಷ್ಟು ಮಟ್ಟಕ್ಕೆ ನಾವು ಇದೇ ಥರ ಮಾಡ್ತಿದ್ರೆ ಬೇಗ ಒಂದು 20 ವರ್ಷ ಎಲ್ಲ ಮುಗಿದೋಗುತ್ತೆ.
ಹ್ಮ್ ಹ್ಮ್ ಇನ್ನು 20 ವರ್ಷ ಅಷ್ಟೇ. ಓಕೆ.
20 ವರ್ಷನೂ ಬೇಡ.
ಹ್ಮ್ ಹ್ಮ್ ನೀರು ನೀರು ಕುಡೀರಿ ಸರ್, ನೀರು ಕುಡೀರಿ.
ಒಂದು ನಿಮಿಷ ಬ್ರೇಕ್ ಕೊಡ್ತೀರಾ? ಸ್ವಲ್ಪ ನೀರು ಕುಡ್ಬಿಡ್ತೀನಿ, ಒಂದೇ ನಿಮಿಷ.
ಹಾ, ನೀರು ಕುಡೀರಿ.
ಹೋಲ್ಡ್ ಮಾಡಿ ದಯವಿಟ್ಟು. ಫುಲ್ ಡಸ್ಟು ಆಚೆ.
ಹೌದೌದು, ಪೊಲ್ಯೂಷನ್ ಬಹಳ ಇದೆ.
ಅಬ್ಬಾ, ಒಂದೇ ನಿಮಿಷ ಸರ್, ಮೇಲ್ಗಡೆ ಹೋಗ್ಬಿಡ್ತೀನಿ.
ಸರ್. ಪರವಾಗಿಲ್ಲ ಸರ್.
ಸ್ವಲ್ಪ ಆಚೆ ಇದ್ದೆ, ಫುಲ್ಲು ಧೂಳು,
ಹಾ ಹಾ ಹಾ
ಮನೆ ಒಳಗೆ ಸೇರ್ಕೊಂಡ್ಬಿಡ್ತೀನಿ. ಹಾಂ,
ಮನೆಗಳಲ್ಲಿ ಬಹಳ, ಮನೆ ಒಳಗೂ ಧೂಳು ಬರುತ್ತೆ ಈಗ.
ಹೌದೌದು, ಎಷ್ಟು ಕೆಟ್ಟದಾಗಿದೆ.
ಹ್ಮ್
ಸೊ ಬೇರೆ ಇವರು ಸೌಕಾರಿಗೆ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟು
ಹ್ಮ್ ಹ್ಮ್
ಇವು ಬೇರೆಯವ್ರಿಗೆಲ್ಲ ತೊಂದರೆ ಆಗ್ತಿದೆ. ಈಗ ನಾನೊಂದು ಉದಾಹರಣೆ ಕೊಡ್ತೀನಿ.
ಹ್ಮ್ ಹ್ಮ್
ಈಗ ನಮ್ಮ ಆಗುಂಬೆ ಇದೆಯಲ್ಲ, ಆಗುಂಬೆಗೆ ನಮಗೆ ಜಾಸ್ತಿ ಮಳೆ ಬರೋದು ಮುಂಚೆ ಕರ್ನಾಟಕದೊಳಗೆ.
ಹ್ಮ್ ಹ್ಮ್ ದಕ್ಷಿಣದ ಚಿರಾಪುಂಜಿ ಅಂತ ಕರಿತೀವಿ ಅದನ್ನ.
ಚಿರಪುಂಜಿ ಆಫ್ ಕರ್ನಾಟಕ ಅಂತಿದ್ರು ಆಗುಂಬೆಗೆ.
ಹ್ಮ್ ಎಸ್ ಎಸ್ ಎಸ್
ಈಗ ಅಲ್ಲಿ ಇವರು ನಾಶ ಮಾಡಬೇಕು, ಸುರಂಗ ಮಾಡಬೇಕು ಅಂದ್ಬಿಟ್ಟು ಕೂತಿದ್ದಾರೆ.
ಹ್ಮ್ ಹ್ಮ್
4,500 ಕೋಟಿ ಅದಕ್ಕೆ ಸ್ಯಾಂಕ್ಷನ್ ಆಗಿದೆ.
ಹ್ಮ್
ನಾವು ಹೇಳಿದ ಸರ್ಕಾರಕ್ಕೆ, ನಿಮ್ಗೆ ಏನಕ್ಕೆ ಅಲ್ಲಿ ಬೇಕು, ಏನಕ್ಕೆ ನಿಮ್ಗೆ ಸುರಂಗ ಬೇಕು, ಏನಕ್ಕೆ ರೋಡ್ ಅಗಲ ಮಾಡ್ಬೇಕಂದಾಗ, ಇಲ್ಲ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು ಜನಕ್ಕೆ, ಕೊಪ್ಪದಿಂದ ತೀರ್ಥಹಳ್ಳಿಯಿಂದ ಮಣಿಪಾಲ್ಗೆ ಹೋಗ್ಬೇಕಂದ್ರೆ, ಉಡುಪಿ ಕಡೆಗಳ ಹೋಗ್ಬೇಕಂದ್ರೆ ಇವರಿಗೆ ಆಸ್ಪತ್ರೆಗೆ ಹೋಗೋಕೆ ರೋಡ್ ಅಗಲ ಮಾತ್ರ ಪೇಷಂಟ್ಗೆ ಕರ್ಕೊಂಡು ಹೋಗ್ಬೋದು ಅಂದ್ಬಿಟ್ಟು.
ಹ್ಮ್ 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 ಹ್ಮ್
ನಾವು ಸುಮ್ಮನೆ ಒಂದು ಸಿಂಪಲ್ ಇದು ಕೊಟ್ಟು ಸೊಲ್ಯೂಷನ್, 4,500 ಕೋಟಿ ಇದ್ದಾಗ ನೀವು ತೀರ್ಥಹಳ್ಳಿ ಒಂದು ಹಾಸ್ಪಿಟಲ್ ಕೊಡಿ,
ಹ್ಮ್ ಹ್ಮ್ ತೀರ್ಥಹಳ್ಳಿಗೆ ಸೂಪರ್ ಸ್ಪೆಷಾಲಿಟಿ ಸ್ಯಾನ್ ಫ್ರಾನ್ಸಿಸ್ಕೋ, ನ್ಯೂಯಾರ್ಕ್ ಮೀರಿಸ್ತಕ್ಕಂತ ಒಂದು ಹಾಸ್ಪಿಟ್ಲ್ ಕಟ್ಬೋದಲ್ಲ ನೀವು ಎಲ್ಲೆಲ್ಲಿ ಬೇಕಾದ್ರೂ ಅಲ್ಲಿ.
ಹೌದು, ಕೊಪ್ಪ ಕಟ್ಬೋದಲ್ಲ, ಎಲ್ಲ ಮಾಡ್ಬೋದು. ಯಾಕೆ ಪರಿಸರನ ಹಾಳು ಮಾಡ್ತೀರಾ? ದುಡ್ಡು ಇಟ್ಕೊಂಡು ದುಡ್ಡು.
ಕೊಪ್ಪದಲ್ಲೂ ಕಟ್ಬೋದು, ಕೊಪ್ಪದಲ್ಲೂ ಕಟ್ಬೋದು.
ಹೌದು, ಇವರು 40% ಹೊಡಿಯಕ್ಕೆ ಅದ್ರೊಳಗೆ ಇವ್ರಿಗೆ ಗುರಿ.
ಹಾಸ್ಪಿಟ್ಲ್ ಕಟ್ರೆ 40% ಹೊಡಿಬೋದಲ್ಲ ಸರ್?
ಅದು ಮಾಡ್ಕೊಳ್ಳಿ, ಬೇಡ ಅಂತಿಲ್ಲ ನಾನು.
ಹಾ
ಹಾಸ್ಪಿಟ್ಲ್ ಕೊಡ್ಲಿ, ಲೋಕಲ್ ಜನಕ್ಕೆ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂದ್ಬಿಟ್ಟು ಅವ್ರಿಗೆ ಗೂಬೆ ಕೂರಿಸ್ಬಿಟ್ಟು ಕೊನೆಗೆ ದಾರಿಯೊಳಗೆ ಬಿಟ್ಟು ಹೋಗ್ಬಿಡ್ತಾರೆ ಅವ್ರನ್ನ, ಅವ್ರಿಗೇನು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನಾನು ಒಂದು ಹೇಳ್ಬೇಕಂದ್ರೆ ಸಿರ್ಸಿ ಕುಮಟಾ ರೋಡ್ ಅಗಲ ಮಾಡ್ತಿದ್ರು ಒಂದ್ಸತಿ 2022ರೊಳಗೆ, 2022.
ಹ್ಮ್ ಹ್ಮ್
ಅವಾಗ ನಾವು ಬೆಂಗಳೂರಿಂದ ಹೋಗಿ ದಯವಿಟ್ಟು ಬೇಡ, ಇರೋ ರೋಡ್ನೇ ಮೇಂಟೈನ್ ಮಾಡಿಕೊಂಡು ಚೆನ್ನಾಗಿರ್ಬೋದಲ್ಲ ಅಂದ್ಬಿಟ್ಟು ನಾವೆಲ್ಲ ಹೋಗಿದ್ವಿ. ಅಲ್ಲಿ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ನಮ್ಗೆ ಕರೆದಿದ್ರು, ಒಂದಷ್ಟು ಪರಿಸರ ಅವರು ಕರೆದು, ನೋಡಿ ಈ ಥರ ಬೇಡ, ಇರೋ ರೋಡೇ ಚೆನ್ನಾಗಿದೆ, ಅದನ್ನು ಮೇಂಟೈನ್ ಮಾಡಿದ್ರೆ ಸಾಕು, ಆದರೆ ಇವರು ಬಿಡ್ತಿಲ್ಲ, ಅಗಲ ಮಾಡ್ತಿದ್ದಾರೆ. ನಾವು ಹೋದ್ವಿ. ಅಲ್ಲಿ ಹೋಗಿ ಒಂದಷ್ಟೆಲ್ಲ ಮಾತಾಡಿದ್ಮೇಲೆ ಊರು ಜನ ಏನಂದರು, ಕೆಲವರು ಇಲ್ಲ ಇದು ನಮ್ಮ, ಅವಾಗ BJP ಅವರು ಇದ್ದರು, ಇದು ನಮ್ಮ ಪಾರ್ಟಿ, ಇದು ನಮ್ಮ ಸರ್ಕಾರ.
ಬಿಜೆಪಿಯವರು ಸಾಕಿದ ಗುಂಡಾಗಳು.
ಹೌದು, ಯಾವುದೋ ಇರಲಿ, ನಾ ಹೇಳೋದು ಜನದ ಆಟಿಟ್ಯೂಡ್ ನೋಡಿ, ಜನದ ಆಟಿಟ್ಯೂಡ್ ನೋಡಿ.
ಹ್ಮ್ ಅವ್ರು ಜನ ಅಲ್ಲ ಸರ್, ಅವರು ಜನ ಅಲ್ಲ, ಅವರು ಬಾಡಿಗೆ ಜನ ಅವರು.
ಇದು ನಮ್ಮ ಪಾರ್ಟಿ, ಇದು ನಮ್ಮ ಸರ್ಕಾರ, ನಾವು ವಿರೋಧ ಮಾಡಲ್ಲ ಅಂತಾರೆ.
ಹ್ಮ್ ಹ್ಮ್
ನಾವು ವಾಪಸ್ ಬಂದ್ವಿ.
ಹ್ಮ್
ಬೆಂಗಳೂರಿಂದ 400-450 ಕಿಲೋಮೀಟರ್ ಹೋಗಿದ್ವಿ.
ಹ್ಮ್
ಇವ್ರಿಗೆ ಬೇಡ ಅಂದ್ರೆ ನಾವೇ ತಲೆ ಕೆಡ್ಸ್ಕೊಂಡು ಬಂದ್ವಿ. ಈ ಥರ ಜನ ಸರಿ ಇದ್ರೆ ಈ ಕದೀಮರು ಇದ್ದಾರಲ್ಲ, ಈ ಲೀಡರ್ಸು, ಕಳ್ಳರುಗಳು, ಎಲ್ಲರೂ ಕಳ್ಳರು ಅಲ್ಲ, ಒಂದಷ್ಟು ಜನ ಇದ್ದಾರೆ, ಅವ್ರಿಗೆ ನಾವು ಬುದ್ಧಿ ಕಳಿಸ್ಬೋದು.
ಹ್ಮ್ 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 ಹ್ಮ್
ಬಟ್ ನಾವೇ ಸರಿ ಇಲ್ವಲ್ಲ.
ಹ್ಮ್
ಈಗ ಇವತ್ತು ತೀರ್ಥಹಳ್ಳಿಯೊಳಗೆ ಮೀಟಿಂಗ್, I mean ಶಿವಮೊಗ್ಗದೊಳಗೆ ಒಂದು ಮೀಟಿಂಗ್ ಮಾಡ್ತಿದ್ದಾರೆ.
ಹ್ಮ್
ಆ ರೋಡ್ ಅಗಲ ಮಾಡ್ತಾರಂತೆ, 2 ಲೇನ್ ಇರೋ ರೋಡ್ನ 4 ಲೇನ್ ಮಾಡ್ತಿದ್ದಾರೆ.
ಎಲ್ಲಿ
NH 169.
ಎಲ್ಲಿ ಎಲ್ಲಿ ಸರ್?
ತೀರ್ಥಹಳ್ಳಿ, ನಮ್ಮ ಶಿವಮೊಗ್ಗ ಬೆಲ್ಟು, ತೀರ್ಥಹಳ್ಳಿಯಿಂದ ಇದ್ರ ತನಕ ಹೋಗುತ್ತೆ ಮಂಗಳೂರಿಗೆ ರೋಡು.
ಅಲ್ಲ, ತೀರ್ಥಹಳ್ಳಿ ಏನಾದ್ರು ನ್ಯಾಷನಲ್ ಹೈವೇನ ಸರ್ ಅದು? ಅಲ್ಲ ಅಂತ ಅಲ್ಲ, ಆ ರೋಡೇ ಹಾಕ್ಬೇಕಲ್ಲಿ?
ಅಲ್ಲ, ಅಲ್ಲಿ ಇರೋ ರೋಡ್ನೇ ಮೇಂಟೈನ್ ಮಾಡಿದ್ರೆ ಸಾಕು, ಅಷ್ಟು ಗಾಡಿಗಳು ಓಡಾಡಲ್ಲ.
ಹಾ ಹಾ
ಇವರಲ್ಲಿ 4 ಲೇನ್ ಮಾಡ್ತಾರಂತೆ, ಅಲ್ಲಿ ಜನನೇ ಓಡಾಡ 4 ಲೇನ್ ಮಾಡ್ತಿದ್ದಾರೆ.
ಹಾ
ಈಗ ಏನಾಗುತ್ತೆ ಅಂದರೆ, ಇವರು 4 ಲೇನ್ ಏನಕ್ಕೆ ಬೇಕು ಇವ್ರಿಗೆ?
ಹಾ
2 ಲೇನೇ ಸಾಕಲ್ಲ, ಗಾಡಿಗಳಷ್ಟು ಓಡ್ತಿಲ್ಲ.
ಹ್ಮ್ ಹಾ
ಈಗ ಕಾಡು ಒಳಗೆ ಬರ್ತಿದ್ದಾರೆ ಇವರು, ಕಾಡೊಳಗೂ ಮಾಡೋಕ್ಕೆ ಕೆಲಸ ಇವರು.
ಹ್ಮ್
ಎಲ್ಲಿ ನಮ್ಮ ಎಂಥದಪ್ಪ, ಚೆಟ್ಟಳ್ಳಿ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಮತ್ತು ಸೋಮೇಶ್ವರ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ ಒಳಗೆ ಇವರು ಅಗಲವಾಗಿ 4 ರೋಡ್ ಮಾಡಬೇಕು.
ಹ್ಮ್ ಹಾ ಹಾ
ಇವರೇ ಹೇಳ್ತಾರೆ ಲೀನಿಯರ್ ಪ್ರಾಜೆಕ್ಟ್ಸಿಂದ ಪ್ರಾಣಿಗಳು ಆಚೆ ಬರ್ತಿದೆ, ಅದರಿಂದ ಮಾನವ ಮತ್ತು ವನ್ಯಜೀವಿ ಸಂಘರ್ಷ ಜಾಸ್ತಿ ಆಗ್ತಿದೆ ಅಂತ ಗೊತ್ತಿದ್ರು ಇವರು ಈಗೀಗ ಇದೇ ಮಾಡ್ತಿದ್ದಾರಲ್ಲ, ಇವ್ರಿಗೆ ಯಾರು ಹೇಳೋದು, ಇವ್ರಿಗೆ ಯಾರು ಹೊಣೆಯೋದು?
ಹ್ಮ್. ಹ್ಮ್ ಹ್ಮ್
ಇದೇ ಥರ ನಾವು ಬಿಡ್ತಾ ಕೂತಿದ್ರೆ ಪಶ್ಚಿಮ ಘಟ್ಟನೇ ಇರಲ್ಲ.
ಹ್ಮ್ ಹೌದು ಹೌದು.
ಈಗ ಆಲ್ರೆಡಿ ಬೆಂಗಳೂರು ನೀವು ಆಗಲೇ ಹೇಳ್ತಿದ್ರಿ,
ಹ್ಮ್
ಬಿಸಿಲು ಜಾಸ್ತಿ ಆಗ್ತಾ ಬೇಯ್ತಿದ್ದಾರೆ ಜನ.
ಹಾ
ಇಲ್ಲಿ 42 ಡಿಗ್ರಿ ಬರೋ ತನಕ ಜನ ಖುಷಿಯಾಗಿರ್ಬೇಕು.
ಹ್ಮ್
ಬೆಂಗಳೂರವ್ರಿಗೆ 42 ಡಿಗ್ರಿ ಬೇಕು, ಅವಾಗ ಮಾತಾಡಕ್ಕೆ ಶುರು ಮಾಡ್ತಾರೆ.
ಹ್ಮ್ ಹ್ಮ್
ನಾನು ಯಾಕೆ ಬೆಂಗಳೂರವ್ರಿಗೆ ಪರ್ಟಿಕ್ಯುಲರ್ ಆಗಿ ಬ್ಲೇಮ್ ಮಾಡ್ತೀನಂದ್ರೆ, ಇಲ್ಲೇ ಇರೋದು ಪವರ್ ಸೆಂಟರ್.
ಹ್ಮ್ ಹ್ಮ್
ಇಲ್ಲಿ ಶಬ್ದ ಮಾಡಿದ್ರೆ ಇಲ್ಲಿ ನಿಲ್ಲಿಸ್ಬೋದು.
ಹ್ಮ್
ಯಾಕಂದ್ರೆ ಈಗ ಯಾರೋ ಒಬ್ರು ಶಿವಮೊಗ್ಗದವ್ರು ಗಲಾಟೆ ಮಾಡ್ತಾರಂದ್ರೆ, ಈಗ ವಿರೋಧ ಮಾಡ್ತಾರೆ, ಇಲ್ಲ ರೋಡ್ ಬೇಡ ಪರಿಸರ ಹಾಳು ಮಾಡ್ತೀರಂದ್ರೆ, ಅಲ್ಲಿರಲ್ಲೂ ಎಲ್ಲರೂ ಸೇರಿ ಅವರು ಈ ನ್ಯಾಷನಲ್ ಹೈವೇಸ್ ಅಥಾರಿಟಿ ಕಾಂಟ್ರಾಕ್ಟರ್ಸು ಮತ್ತು ಈ ಹುಡ್ ಲಾಬಿ ಇದೆಯಲ್ಲ ಮಾಫಿಯಾ, ಅವರು ಈ ಪೊಲಿಟಿಕಲ್ ಲೀಡರ್ಸ್ ಗುಂಡಾಗಳು ಕಳಿಸಿ ಅವ್ರ ಮನೆನ ಸುತ್ತಬಿಡ್ತಾರೆ.
ಹ್ಮ್ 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 ಹ್ಮ್
ಸೊ ಇದೇ ಆಗ್ತಿರೋದು ಅಲ್ಲಿ ಮಲೆನಾಡೊಳಗೆ, ನಾರ್ತ್ ಕರ್ನಾಟಕದೊಳಗೆ ಆಗ್ತಿರೋದೇ ಇದೆ.
ಹ್ಮ್ ಹ್ಮ್
ನೀವೇನಾದ್ರೂ ವಿರುದ್ಧ ಮಾಡಿದ್ರೆ ನಿಮ್ಮ ಮನೆಗೆ ಸುತ್ತಬಿಡ್ತಾರೆ, 500 ಜನ ಬರ್ತಾರೆ, ಗುಂಡಾಗಿರಿ.
ಹ್ಮ್ ಗುಂಡಾಗಿರಿ, ಹಾ ಹಾ
ಸೊ ಏನಾಗತ್ತೆ, ನಿಮ್ಮ ಮನೆಗೆ ಬಂದಿದ ತಕ್ಷಣ ನಿಮ್ಮ ಮನೆಯವ್ರು ಹೇಳ್ತಾರೆ, ಅಪ್ಪ ಅಮ್ಮ ದಯವಿಟ್ಟಪ್ಪ ನೀ ಏನು ಮಾಡಕ್ ಹೋಗ್ಬೇಡ, ಸುಮ್ಮನೆ ಇದ್ಬಿಡು ಅಂದ್ಬಿಟ್ಟು.
ಹಾ ಹ್ಮ್ ಅಂದ್ರೆ ಇದು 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 ನಮ್ಮ ದೇಶ, ನಮ್ಮ ಪ್ರಜಾಪ್ರಭುತ್ವ, ನಮ್ಮ ಇಲ್ಲಿಗೆ ಬಂದು ನಿಂತಿದೆ ಹಂಗಾರೆ ಗುಂಡಾಗಿರಿನ ನಡೆಸ್ತಾ ಇದಾರೆ ಈಗ.
ಸೊ ಇರೋದು ಯಾರಿಗೆ ಶಕ್ತಿ? ಅದೇ ಹೌದು. ಸೊ ಇಲ್ಲೇನಾಗತ್ತೆ, ನಾನು ಅದಕ್ಕೆ ಹೇಳೋದು, ಬೆಂಗಳೂರವ್ರಿಗೆ ನಂಗೆ ಬೈಯೋದು, ಬೆಂಗಳೂರವರು ಸ್ವಲ್ಪ ಆದ್ರೂ ಜವಾಬ್ದಾರಿ ತಗೊಂಡು ಹಿಂಗೆ ಆಗ್ತಾ ಇದೆ, ಅಲ್ಲಾದ್ರೆ ಇಲ್ಲೂ ಆಗತ್ತೆ ಅಂದ್ಬಿಟ್ಟು ಇವ್ರು ಎದ್ದು ಮಾತಾಡಬೇಕು.
ಈಗ ಹಾ ಹಾ ಹ್ಮ್ ಹ್ಮ್ ಹ್ಮ್
ಇದೇ ತಾನೇ ಪವರ್ ಸೆಂಟರ್, ವಿಧಾನಸೌಧ ಇಲ್ಲೇ ತಾನೇ ಇರೋದು.
ಹ್ಮ್
ಸೊ ಇಲ್ಲೇ ಜನ ಮಾತಾಡಬೇಕು, ಬಟ್ ಮಾತಾಡ್ತಿಲ್ಲ.
ಅಲ್ಲ, ಈ ಜನ ಸರ್, ಈಗ ಜನ ಮಾತಾಡ್ತಿಲ್ಲ ಅಂದ್ರೆ ಒಂದು ಒಂದು ಜನಕ್ಕೆ ಸಮಸ್ಯೆ ಏನಾಗಿದೆ ಅಂದ್ರೆ, ಈಗಾಗ್ಲೇ ನಾವ್ ಹೇಳ್ದಂಗೆ ಅವರು ಅವ್ರ ಬದುಕನ್ನ ನೋಡ್ತಾ ಇದಾರೆ. ಆದ್ರೆ ಅವ್ರ ಬದುಕು ಎಲ್ಲಿಂದ ರೂಪಿತ ಆಗುತ್ತೆ ಅಂದ್ರೆ ಪರಿಸರದಿಂದ, ಕೃಷಿಯಿಂದ, ಅದರಿಂದನೇ ಬದುಕು ಬರೋದು.
ಹೌದು,
ಆದ್ರೆ ನೀವು ಅವೆಲ್ಲವನ್ನು ಕಳ್ಕೊಂಡು ಕೊನೆಗೆ ಏನಾಯ್ತೀರಾ ಅನ್ನೋದು ಅರಿವನ್ನ ಮೂಡಿಸುವಂತ ಪ್ರಯತ್ನ ಆಗ್ಬೇಕಲ್ವಾ ಅಂತ.
ಮಾಡ್ತಾ ಇದ್ದಾರಲ್ಲ ಸರ್, ಎಲ್ಲ ಅವ್ರಿಗೆ ಗೊತ್ತಿದೆ ಗ್ಲೋಬಲ್ ವಾರ್ಮಿಂಗ್ ಆಗ್ತಾ ಇದೆ, ಅರ್ಥ ಆಗ್ತಿದೆ, ಯಾಕೆ ಜಾಸ್ತಿ ಬರ ಇದೆ, ಯಾಕೆ ಜಾಸ್ತಿ ಬಿಸಿಲಾಗ್ತಿದೆ, ಯಾಕೆ ಜಾಸ್ತಿ ಮಳೆ ಆಗ್ತಿದೆ, ಯಾಕೆ ಲ್ಯಾಂಡ್ ಫ್ಲಡ್ಸ್ ಆಗತ್ತೆ, ಯಾಕೆ ಲ್ಯಾಂಡ್ ಸ್ಲೈಡ್ ಆಗತ್ತೆ ಜನಕ್ಕೆ ಗೊತ್ತು.
ಹ್ಮ್ ಹ್ಮ್ ಹ್ಮ್
ಆದರೂ ಬಾಯಿಗೆ ಪ್ಲಾಸ್ಟರ್ ಹಾಕೊಂಡು ಕೂತವ್ರೆ, ಬ್ಯಾಂಡೇಡು.
ಹ್ಮ್ ಹ್ಮ್
ಯಾಕಂದ್ರೆ ನಾಳೆ ನಮ್ಮ ಬಗ್ಗೆ ಯಾರು ಹೇಳ್ಬಿಡ್ತಾರೆ, ನಮ್ಮ ಬಗ್ಗೆ ರೌಡಿಸಮ್ ಮಾಡ್ತಾರೆ, ನಮಗೆ ಜೈಲಿಗೆ ಹಾಕ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ನಮ್ಮ ಇದು ಆಗ್ತಾ ಇರೋದು ಹಿಂದೆ ಹಂಗೆ ಅಲ್ವಾ, ಮಾತಾಡಿದ್ರೆ ನೀವು ಜೈಲು, ನೀವು ಅರ್ಬನ್ ನಕ್ಸಲ್ ಆಗ್ಬಿಡ್ತೀರಾ,
ಹ್ಮ್ ಅರ್ಬನ್ ನಕ್ಸಲ್.
ನಕ್ಸಲ್ ಮಾಡ್ಬಿಡ್ತಾರೆ ನಮ್ಮನ್ನೆಲ್ಲ.
ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರೇ ಹೇಳ್ತಾರೆ, ಅರ್ಬನ್ ನಕ್ಸಲ್ ಆಟಿಟ್ಯೂಡ್ ಇದು, ನಮ್ ವಿರುದ್ಧ ಮಾತನಾಡಿದ್ರೆ, ಸರ್ಕಾರದ ವಿರುದ್ಧ ಮಾತನಾಡಿದ್ರೆ ಅಂತ ಹೇಳ್ತಾರೆ.
ನಾವೆಲ್ಲ ಮಾತಾಡೋದೇನು ಗೊತ್ತಾ ಸರ್, ಸರ್ಕಾರಕ್ಕೆ ಒಳ್ಳೇದಾಗ್ಲಿ, ಜನಕ್ಕೆ ಒಳ್ಳೇದಾಗತ್ತೆ ನಾವು ಮಾತಾಡೋದು.
ಹಾ ಹ್ಮ್
ನಮಗೆ ಯಾವ ಬಗ್ಗೆ ಹೆದರಿಕೆ ಇಲ್ಲ, ಇದಿಲ್ಲ, ದೇವರೊಬ್ಬರಿಗೆ ಹೆದರ್ತೀವಿ.
ಹ್ಮ್
ನಾವು ಮಾತಾಡೋದೆಲ್ಲ ಜನ ಯಾರ್ಯಾರು ಮಾತಾಡ್ತೀವೋ ಒಳ್ಳೇದಾಗ್ಲಿ ಅಂತಂದು ಮಾಡೋದು.
ಹ್ಮ್
ಯಾರು ಸರ್ಕಾರಕ್ಕೆ ವಿರುದ್ಧ ಹೋಗಲ್ಲ. ವಿರುದ್ಧ ಹೋಗೋದೇನಕ್ಕೆ, ಸರ್ಕಾರ ಇದು ಮಾಡ್ತಿದ್ದಾರೆ ಅಂದ್ಬಿಟ್ಟು ನಾವು ಮಾತಾಡ್ತೀವಿ.
ಅದು ಇವರು ಅರ್ಥ ಮಾಡ್ಕೊಳ್ಳಲ್ಲ.
ಈಗ ತಾವು ಮತ್ತೆ ಮೊದಲನೇ ಇದಕ್ಕೆ ಸೆಂಟೆನ್ಸ್ ಬಂದ್ರೆ, ಏನು ಪ್ರಧಾನಿಗಳು ಏನು ಚೇಂಜ್ ಮಾಡಿದ್ರು, ಸೆಕ್ಷನ್ 1 ಚೇಂಜ್ ಮಾಡಿ ಎಲ್ಲಿ ನಾನ್ ಫಾರೆಸ್ಟ್ ಬಳಸ್ಬೋದು ಅಂತ ಹೇಳ್ತಾ ಬಂದ ಅಲ್ಲಿಂದ ಶುರುವಾಗಿ ಕಳೆದ 10-14 ವರ್ಷದಲ್ಲಿ, 10-14 ವರ್ಷದಲ್ಲಿ ಕಳೆದ ನಾವು ಏನು ಈ ಶತಮಾನಗಳಿಂದ ಕಾಡು ಇತ್ತು, ಅದನ್ನ ಕೇವಲ 10-14 ವರ್ಷದಲ್ಲಿ ನಾವು ಕಳ್ಕೊಂಡ್ಬಿಟ್ವಾ ಅಂತ ಅನ್ನಿಸ್ತಾರೆ. ತಾವೇನ್ ಹೇಳ್ತಾರ ಸರ್?
ಹೌದು, ಆಲ್ರೆಡಿ 10 ಲಕ್ಷ ಹೆಕ್ಟೇರ್ ಮರ ಕಡ್ದಿದ್ದಾರೆ, ಕಾಡು ಕಡ್ದಿದ್ದಾರೆ 10 ವರ್ಷದೊಳಗೆ.
ಹಾ, ಯಾವಾಗ? ಕಳೆದ 10 ವರ್ಷಗಳಲ್ಲಿ?
ಇದು 10 ವರ್ಷದೊಳಗೆ
ಹಾ ಹಾ ಹಾ
10 ಲಕ್ಷ ಹೆಕ್ಟೇರು ಫಾರೆಸ್ಟ್ ಹೋಗಿದೆ.
ಹ್ಮ್
ಆಮೇಲೆ ಇವ್ರೇನಂತಾರೆ, ಫಾರೆಸ್ಟ್ ಜಾಸ್ತಿ ಆಗತ್ತಂತಾರೆ. ನಿಮ್ಮ ಅಗ್ರಿಕಲ್ಚರ್ ಲ್ಯಾಂಡ್ ಇರುತ್ತಲ್ಲ, ಅದನ್ನು ಫಾರೆಸ್ಟ್ ಮಾಡ್ಕೊಂಬಿಟ್ಟವ್ರು ಇವ್ರು ಲೆಕ್ಕಾಚಾರಕ್ಕೆ.
ಹಾ ಹಾ <laughs>
ಕಾಡನ್ನ ಕಡಿಯೋದು, ಇದ್ದಿದ್ದ ಕಾಡನ್ನ, ಆಮೇಲೆ ನಿಮ್ಮ ತೋಟದನ್ನ ಹಾಕೊಂಡ್ಬಿಡ್ತಾರೆ, ಕಾಡು ಕಾಡು ಇದೆ ಅಂದ್ಬಿಟ್ಟು.
ಹಾ ಹಾ ಹ್ಮ್
ಆ್ಯಕ್ಚುಲಾಗಿ ನಮ್ಮ forest policy, national forest policy ಪ್ರಕಾರ 33% ಲ್ಯಾಂಡು ಫಾರೆಸ್ಟ್ ಒಳಗೆ ಇರಬೇಕು.
ಹ್ಮ್ ಹ್ಮ್ ಹ್ಮ್
ದೇಶದಲ್ಲಿ ಜನಕ್ಕೆ ವಾತಾವರಣ ಚೆನ್ನಾಗಿರ್ಬೇಕಂದ್ರೆ ನ್ಯಾಷನಲ್ ಪಾಲಿಸಿ, ಫಾರೆಸ್ಟ್ ಪಾಲಿಸಿ ಪ್ರಕಾರ 33% ಇರಬೇಕು.
ಹ್ಮ್ ಹ್ಮ್
ನಮ್ಮ ಇಡೀ ಇಂಡಿಯಾದಲ್ಲಿ ನೀವು ನೋಡಿದ್ರೆ 19% ಇಲ್ಲ.
ಹ್ಮ್
ಅದ್ರೊಳಗೆ ಜಾಸ್ತಿ ಇರೋದು ನಮಗೆ 22% ಸೌತ್ ಇಂಡಿಯಾಗೆ, ನಮ್ಮ ಕರ್ನಾಟಕದ ರಾಜ್ಯದೊಳಗೆ.
ಹ್ಮ್ ಓಹೋ, ಒಂದು ನೋಡಿ ಎಷ್ಟು ಬಹಳ ಆತಂಕಕಾರಿ ಭಯಾನಕವಾದ ಅಂಕಿಅಂಶ ಹೇಳ್ತಾ ಇದ್ದೀರಾ ಅಂತಂದ್ರೆ, ಇಡೀ ದೇಶದಲ್ಲಿ 33% ಇರ್ಬೇಕು, ಅದರಲ್ಲಿ ಇರ್ತಕ್ಕಂಥದ್ದು 22%, ಈಗ 19%. ಆ 19% ಅಲ್ಲಿ ಅತಿ ಹೆಚ್ಚು ಇರತಕ್ಕಂಥ ದಕ್ಷಿಣ ಭಾರತ ಅಂತ ಹೇಳ್ತಾ ಇದ್ದೀರಾ. ಅದಕ್ಕೆ ಕೊಳ್ಳಿ ಇಡ್ತಾ ಇದಾರೆ ಈಗ, ಅದು ಕರ್ನಾಟಕದಲ್ಲಿ.
ಹೌದು, ದಕ್ಷಿಣ ಭಾರತದಲ್ಲಿ ಕರ್ನಾಟಕದೇ ಜಾಸ್ತಿ.
ಹಾ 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 ಹಾ
ಹೌದು. ಸೊ ಅದನ್ನು ನಾವು ಈಗ ಉಳ್ಸ್ಕೊತಿಲ್ಲ, ಅದನ್ನು ಕಡಿತೀವಿ.
ಹಾ ಹ್ಮ್ ಹ್ಮ್
ಇವ್ರಿಗೆ ಏನು ಗೊತ್ತಾ ನಾವು ಹೇಳೋದು, ಡೆವಲಪ್ಮೆಂಟ್ ಮಾಡಿ, ಯಾರು ಬೇಡ, ನಮ್ಮ ಕಂಟ್ರಿ ಸೂಪರ್ ಪವರ್ ಆಗಬೇಕು, ನಾವೆಲ್ಲ ಎಕನಾಮಿಕ್ ಇದು ಪವರ್ಫುಲ್ ಆಗಿರ್ಬೇಕು ಅಂದ್ಬಿಟ್ಟು. ಬಟ್ ಇರೋದನ್ನ ಹಾಳು ಮಾಡ್ಕೊಂಡು ಯಾವ ಎಕನಾಮಿ ಬೆಳೆಸ್ಬೇಕು? ಈ ಬರೇ GDP economic GDP ಅಂದರೆ ಈ
ಅಲ್ಲಲ್ಲ ಈಗ ಅಲ್ಲಲ್ಲ ಈಗ ಪರಿಸರನೂ ಒಂದು GDP, ಕೃಷಿನೂ ಒಂದು GDP, ಮನುಷ್ಯನೂ ಒಂದು GDPನೇ.
ಹೌದು ಹೌದು, ಹ್ಯೂಮನ್ ರಿಸೋರ್ಸಸ್ ಅಂತೀವಲ್ಲ, ಹ್ಯೂಮನ್ ರಿಸೋರ್ಸಸ್ ಹೆಂಗಿದೆ ನಮ್ಮದು?
ಹಾ ಹಾ
ಅಲ್ಲ, ನಾವು ಹೇಳೋದು, ನೀವು ಎಕಲಾಜಿಕಲ್ ಇಂಬ್ಯಾಲೆನ್ಸ್ ಬಂದರೆ ನೀವು 5 ಟ್ರಿಲಿಯನ್ 10 ಟ್ರಿಲಿಯನ್ ಇಲ್ಲಿ ಎಲ್ಲ ಖರ್ಚು ಮಾಡ್ಬೇಕಾಗತ್ತೆ, ಹಾಸ್ಪಿಟ್ಲ್ಗಳು ಕಟ್ಟಬೇಕು.
ಹ್ಮ್ ಹ್ಮ್
ಇವಾಗ 20 ಹಾಸ್ಪಿಟ್ಲ್ ಇದ್ರೆ 40 ಹಾಸ್ಪಿಟ್ಲ್ಗಳು ಕಟ್ಕೊಂಡ್ಬರ್ಬೇಕು ಒಂದೊಂದು ಸಿಟಿಗೆ, ಹಂಗಾಗತ್ತೆ.
ಹ್ಮ್ ಹ್ಮ್
ಈ ಫಸ್ಟ್ ಬರೋದು ಏನು ಗೊತ್ತಾ, ಫಸ್ಟ್ ಇದು ಕಾಡಿಲ್ಲ ಅಂದರೆ ವಾಟರ್ ಸೆಕ್ಯೂರಿಟಿ ಆಗತ್ತೆ.
ಹ್ಮ್
ವಾಟರ್ ಸೆಕ್ಯೂರಿಟಿ ಇಲ್ಲ ಅಂದರೆ ಫುಡ್ ಸೆಕ್ಯೂರಿಟಿ ಬರುತ್ತೆ.
ಹ್ಮ್
ಊಟ ಇಲ್ಲ ಅಂದರೆ ಫುಡ್ ಸೆಕ್ಯೂರಿಟಿ ಬಂದಂದರೆ ಹೆಲ್ತ್ ಸೆಕ್ಯೂರಿಟಿ ಬರುತ್ತೆ. ಹೆಲ್ತ್ ಹಾಗೆ ಆಗತ್ತಲ್ಲ ಇಂಪ್ಯಾಕ್ಟು ಊಟಕ್ಕಿಲ್ಲ ಅಂದರೆ. ಈಗ ನಾವು ಒಂದು ತಟ್ಟೆ ಒಳಗೆ ನಾವು ಒಬ್ಬ ತಿಂತಿದ್ದೀನಿ ಅನ್ನ ಸಾರು, ಅದೇ ಅನ್ನ ಸಾರು 4 ಜನ ತಿಂತಾರೆ ಇವತ್ತು.
ಹಾ ಹ್ಮ್ ಹ್ಮ್ ಹ್ಮ್
10 ವರ್ಷದೊಳಗೆ, 20 ವರ್ಷದೊಳಗೆ ಅದು ಅದೇ ಪ್ಲೇಟ್ ಒಳಗೆ 8 ಜನ ತಿನ್ಬೇಕಾಗತ್ತೆ.
ಹ್ಮ್
ಫುಡ್ ಸೆಕ್ಯೂರಿಟಿ ಬಂದೇ ಬರುತ್ತೆ.
ಹ್ಮ್
ಸೊ ಬೇಸಿಕ್ ಕಾಮನ್ ಸೆನ್ಸು, ನಾವು ಬಯೋಡೈವರ್ಸಿಟಿ ಉಳಿಸ್ಕೊಂಡ್ರೆ ನಮಗೆ ಫ್ಯೂಚರ್ ಜನ್ರೇಷನ್ಸ್ ಒಳ್ಳೇದು, ನಮಗೂ ಒಳ್ಳೇದು, ಫ್ಯೂಚರ್ ಜನ್ರೇಷನ್ಸ್.
ಹ್ಮ್
ಬಟ್ ಇವ್ರು ಯಾಕೋ ನಮ್ಮ MPಗಳು ಇದ್ರಲ್ಲ ಕೂತಿದ್ರಲ್ಲ ಜುಲೈ 23, 2023 ಜುಲೈ ಒಳಗೆ ಎಲ್ಲರೂ ಓಟು ಹಾಕ್ಬಿಟ್ರು, ಅಮೆಂಡ್ಮೆಂಟ್ ಚೇಂಜ್ ಮಾಡಿ ಅಂದ್ಬಿಟ್ಟು.
ಹಾ ಹಾ ಹಾ
ಅದು ದೇವ್ರ ದಯೆಯಿಂದ ಎಲ್ಲರೂ ನಾವೆಲ್ಲ ಒಂದಷ್ಟು ಗ್ರೂಪ್ಸು ಸುಪ್ರೀಂ ಕೋರ್ಟ್ಗೆ ಹೋಗಿದೆ, ಸುಪ್ರೀಂ ಕೋರ್ಟ್ ಅದನ್ನ ನಿಲ್ಸಿದ್ದಾರೆ.
ಹಾ ಹಾ
ಅದನ್ನ ಏನಾರು ಕೊಟ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ಸುಡ್ಗಾಡು ಮಾಡ್ಬಿಟ್ಟಿರೋದು ಒಂದು ವರ್ಷ ಒಳಗೆ.
ಹ್ಮ್ ಹ್ಮ್
ಮೈನಿಂಗ್ ಅಲ್ಲೇನು ಎಲ್ಲ ಇರೋದೆಲ್ಲ ಎಕ್ಸ್ಟ್ರಾಕ್ಟ್ ಮಾಡಬೇಕು, ಇರೋದು ರಿಸೋರ್ಸಸ್ನ.
ಹ್ಮ್
ನಾರ್ತ್ ಈಸ್ಟ್ನ ಹಾಳು ಮಾಡಿದರೆ, ಅಲ್ಲಿರೋ ಬಯೋಡೈವರ್ಸಿಟಿನ ಹಾಳು ಮಾಡಿದರೆ ಅಷ್ಟು ಮಟ್ಟಕ್ಕೆ ಇಂಡಿಯಾ ಎಲ್ಲಿ ಹೋಗ್ತಿತ್ತು?
ಹ್ಮ್ ಹ್ಮ್ ಹ್ಮ್
ನಾವು ಎಲ್ಲೋ ಇರಬೇಕಾಯ್ತು. ಬಟ್ ಈ ಪೊಲಿಟಿಷಿಯನ್ಸು ಕೆಲವರು ಮಾತ್ರ ಅವ್ರ ಅಜೆಂಡಾಗಳೇ ಬೇರೆ, ಅವ್ರ ಹೊಟ್ಟೆ ತುಂಬಬೇಕು, ಬೇರೆಯವ್ರು ಸಾಯ್ಬೇಕು ಅಂದ್ಬಿಟ್ಟು ಅವ್ರ ಅಜೆಂಡಾಗಳು.
ಹ್ಮ್ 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 ಅಲ್ಲ, ಈಗ ಸರ್, ಈಗ ಪೊಲಿಟಿಷಿಯನ್ಸ್ ಅಜೆಂಡಾಗಳು ಏನೇ ಇಟ್ಕೊಂಡಿರ್ಬೋದು, ಆದ್ರೆ ಕೆಲವರು ಈಗ ನಿಮ್ಮಂತಹ ಹೋರಾಟಗಾರರು ಮತ್ತು ನಮ್ಮಂತ ಮಾಧ್ಯಮಗಳು ಇದನ್ನ ಜನ ಬೆಳಕಿಗೆ ತಂದಾಗ, ಇದು ಹೆಚ್ಚು ಹೆಚ್ಚು ಹೇಳಿದಾಗ, ಅಂದ್ರೆ ನಿರಂತರವಾಗಿ ಪದೇ ಪದೇ ಹೇಳಿದಾಗ ಮಾತ್ರ ಜನರಿಗೆ ಅರ್ಥ ಆಗುತ್ತೆ, ಅರಿವು ಬರುತ್ತೆ. ಆಗ ಒಂದು ನಾವು ಒಂದು ಹೋರಾಟವನ್ನ ಕಟ್ಟೋದಕ್ಕೆ ಸಾಧ್ಯ, ಜನರಿಗೆ ಅರ್ಥ ಮಾಡಿಸೋಕೆ ಸಾಧ್ಯ ಅಂತ ನನ್ನ ಭಾವನೆ. ತಾವೇನ್ ಹೇಳ್ತೀರಾ?
ಹೌದು, 100%. ಈಗ ಮಾತಾಡೋದೇ ನಾವು ಏನಕ್ಕೆ ಸರ್?
ಹಾ ಹಾ
ಇವಾಗ ನೀವು ನಿಮ್ಮ ಪ್ರೋಗ್ರಾಮ್ ಮಾಡ್ತಿದ್ದೀರಾ, ನಾನು ಮಾತಾಡ್ತಿ ಏನಕ್ಕೆ ಮಾಡ್ತಿದ್ದೆ?
ಹ್ಮ್
ಬೇರೆಯವ್ರು ಮುಟ್ಸ್ಲಿ ಅಂದ್ಬಿಟ್ಟು.
ಹ್ಮ್ ಹ್ಮ್
ಬೇರೆಯವ್ರು ಮುಟ್ಸಿ ಅವರು ಮಾತಾಡಿದ್ರೆ ಚೆನ್ನಾಗಿರತ್ತೆ.
ಹ್ಮ್ ಹ್ಮ್
ಈಗ ಒಂದು 10 ಜನ ಮಾತಾಡೋ ಬದಲು ಒಂದು 10,000 ಜನ ಮಾತಾಡಿದ್ರೆ, ಇನ್ನೊಂದು 10 ಲಕ್ಷ ಜನ ಮಾತಾಡಿದ್ರೆ ಭಾಳ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಬಟ್ ಅದು ನಾವು 25 ವರ್ಷದಿಂದ ಒತ್ತಲಾಡ್ತಿದ್ದೀವಿ ನಾವು.
ಹ್ಮ್
ಬಟ್ ನೋಡ್ತಾ ಇದ್ದೀವಿ ಜನಕ್ಕೆ ಇದೇ ಇಲ್ಲ, ಅವ್ರ ಮನೆ ಅವ್ರು ಆಯಿತು ಹೀಗೆ ಖುಷಿಯಾಗಿದ್ದಾರೆ ಅಷ್ಟೇ.
ಹ್ಮ್
ನಾವು ಒಪ್ಪು. ಈಗ ನೀವು ಪಾಪ ನೀವು ಪ್ರೋಗ್ರಾಮ್ ಮಾಡ್ತಿರೋದು ನಾವು ಭಾಳ thank you ಹೇಳ್ಬೇಕು ನಿಮಗೆ, ಭಾಳ ದೊಡ್ಡ ದೊಡ್ಡ thank you ಹೇಳಬೇಕು.
ಹ್ಮ್ ಹ್ಮ್ ಹ್ಮ್
ಇದನ್ನ ಒಂದು ಜನಕ್ಕೆ ಮುಟ್ಟಿ ಅವರು ಮಾತಾಡೋಕ್ಕೆ ಶುರು ಮಾಡಿದ್ರೆ ಈ ದೇಶನ ಉಳಿಸ್ಕೋಬೋದು.
ಹಾ ಇಲ್ಲಿ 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 ಇಲ್ಲ ಇದೆ.
ಕಾಡು ಉಳಿಸಿದ್ರೆ ದೇಶ ಉಳಿಯುತ್ತೆ.
ಎಸ್, ಇದನ್ನೇ ಹೇಳ್ಬೇಕು ಸರ್, ಇದನ್ನೇ ಏನೋ ಮೊದ್ಲು ನಾವೊಂದೆಲ್ಲ ಬರಹಗಳನ್ನ ಓದ್ತಾ ಇದ್ವಿ, ಎಲ್ಲ ಕಡೆ ಗೋಡೆ ಬರಹಗಳನ್ನ ಬರೀತಾ ಇದ್ರು. ಏನೋ ಮನೆಗೊಂದು ಮರ, ಊರಿಗೊಂದು ಕಾಡು ಅಂತ ಹೇಳ್ತಾ ಇದ್ದು. ಹಲೋ,
ಹಾಂ, ಹೇಳಿ ಹೇಳಿ ಸರ್, ಹೇಳಿ.
ಮನೆಗೊಂದು ಮರ ಊರಿಗೊಂದು ಕಾಡು ಅಂತ ಹೇಳ್ತಾ ಇದ್ದು.
ಹೌದು,
ಹಾ ಹಾ ಈಗ ಮತ್ತೆ ಅದನ್ನ ಜನಕ್ಕೆ ಅರ್ಥ ಮಾಡಿಸ್ಬೇಕಲ್ವಾ ಅಂತ. ಜನ ಎಚ್ಚೆತ್ಕೊಂಡ್ರೆ ಜನ ಎಚ್ಚೆತ್
100% ಮಾಡ್ಬೇಕು ಸರ್. ಮನೆ ಮನೆಗೆ ಹೋಗಿ ಮಾತಾಡ್ಕೊಂಡ್ ಬರ್ಬೇಕು, ಹಂಗಾಗ್ಬಿಟ್ಟಿದೆ ಈಗ ಸಿಚುವೇಶನ್.
ಹಾ ಹಾ ಹೌದು ಹೌದು ಹೌದು. ಈಗ ತಾವು ಈಗ ಹಾ
ಮನೆ ಮನೆಗೆ ಹೋಗಿ ದಯವಿಟ್ಟು ಇದು ಮಾಡಿ ಅಂದ್ಬಿಟ್ಟು ಆ ಥರ ಮಾಡಕ್ಕೆ ಶುರು ಮಾಡಬೇಕು.
ಹಾ ಹಾ ಅಂದ್ರೆ ಈಗ ಸರ್, ಈಗ ನೀವು ಸೂಪರ್ ಸ್ಪೆಷಾಲಿಟಿ ಈಗ ಹೈವೇಗಳು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳಿ ಜನರನ್ನು ನಂಬಿಸಿ, ಆ ಹೈವೇಗಳಿಂದ ಉದಾಹರಣೆಗೆ ಹೈವೇಗಳನ್ನ ನೀವು ಬೆಂಗಳೂರು ಮೈಸೂರು ಹೈವೇ ಆಯ್ತು, ಅದರಿಂದ ಏನಾಯ್ತು, ಬಿಡದಿಯಿಂದ ಹಿಡಿದು ಶ್ರೀರಂಗಪಟ್ಟಣದವರೆಗೆ ಅಷ್ಟು ಅಷ್ಟು ಪಟ್ಟಣಗಳು ನಾಶ ಆಗೋದು. ಅಲ್ಲಿ ಎಕನಾಮಿ ಬಿದ್ದೋಯ್ತು, ಅಲ್ಲಿಯ ಕೃಷಿ ಬಿದ್ದೋಯ್ತು, ಅಲ್ಲಿ ಟೂರಿಸಂ ಬಿದ್ದೋಯ್ತು, ಅಲ್ಲಿಯ ಹೋಟೆಲ್ ಉದ್ಯಮ ಬಿದ್ದೋಯ್ತು, ಅಲ್ಲಿಯ ಸ್ಥಳೀಯ ಚನ್ನಪಟ್ಟಣ ಗೊಂಬೆಯಿಂದ ಹಿಡಿದು ಈ ರೀತಿಯ ವಸ್ತುಗಳು ಬಿದ್ದೋದು.
ಹೌದು ಹೌದು
ಸಕಲೇಶ್ಪುರದಲ್ಲಿ ನೀವು ಮಾಡ್ರೆ ಅಲ್ಲಿಯ ಮಾರುಕಟ್ಟೆ ಬಿದ್ದೋಯ್ತು, ಸಕಲೇಶ್ಪುರದ ಮಾರುಕಟ್ಟೆ ಬಿದ್ದೋಯ್ತು. ಅಂದ್ರೆ ನೀವು ಎಲ್ಲೆಲ್ಲಿ ಬೈಪಾಸ್ ಮಾಡಿ ಹೈವೇ ಮಾಡ್ತಿರೋ ಅಲ್ಲಿ ಆ ನಗರ ಸತ್ತೋಯ್ತು ಅಂತಲೇ ಅರ್ಥ. ಸೊ ಅಂದ್ರೆ ನಗರಗಳನ್ನು ಸಾಯಿಸೋಕ್ಕೋಸ್ಕರ ಅಂದ್ರೆ ಹೈವೇಗಳು ನುಂಗಾಗ್ತಾ ಇದಾವೆ. ಈ ಹೈವೇಗಳು ಮನುಷ್ಯರ ಬದುಕನ್ನ, ನಗರಗಳನ್ನ ಮತ್ತು ಊರನ್ನ ನುಂಗ್ತಕ್ಕಂಥ ಹೈವೇಗಳು ಬೇಕಾ ಅಂತ ನಾವು ಪ್ರಶ್ನೆ ಕೇಳ್ಬೇಕು.
ಅಲ್ಲ, ನಾ ಹೇಳೋದು ಈಗ ನಮಗೆ ಡೆವಲಪ್ಮೆಂಟ್ ಬೇಕಂದ್ರೆ ರೋಡ್ಸ್ ಬೇಕು, ರೋಡ್ಸ್ ಬೇಕೇ ಬೇಕು.
ಹ್ಮ್ ಹ್ಮ್
ಬಟ್ ಅದನ್ನ ಮಾಡಿ ನೀವು ಲೋಕಲ್ ಜನಕ್ಕೆ ಎಕನಾಮಿ ಬಿಡಿಸೋದು ಒಂದು ಒಳ್ಳೆಯದಲ್ಲ. ಅದಕ್ಕೆ ಕರೆಕ್ಟ್ ಪ್ಲಾನಿಂಗ್ ಇರಬೇಕು.
ಹ್ಮ್
ಈಗ ಏನಾಗಿದೆ ಅಂದರೆ, ಇದು ಒಂದು ಹೈವೇ ನೀವು ಹೇಳ್ತಿದ್ದೀರ, ಎಕ್ಸ್ಪ್ರೆಸ್ ಹೈವೇ ಬೆಂಗಳೂರು ಮೈಸೂರು.
ಹ್ಮ್ ಹ್ಮ್
ನೀವು ಅದೇ ಥರ ಎಲ್ಲ ಕಡೆ ನೀವು ಹೈವೇಗಳು ನೋಡಿದ್ರೆ, ನೀವು ಬೇರೆ ಸಿಟಿಗಳು, ಚಿಕ್ಕ ಚಿಕ್ಕ ಟೌನು ಸಿಟಿಗಳು ವಿಲೇಜ್ಗಳು ಇದೆಯಾ, ಅದೆಲ್ಲ ಮರ್ತ್ಬಿಟ್ಟಿದ್ದಾರೆ.
ಹ್ಮ್
ಅಲ್ಲಿ ಜನ ಪರದಾಡ್ತಿದ್ದಾರೆ.
ಹ್ಮ್ ಹ್ಮ್ ಅಲ್ಲಿ ರಸ್ತೆಗಳೇ ಇಲ್ಲ ಅಲ್ಲಿ.
ಅವ್ರ ಬಗ್ಗೆ ನಮ್ಮ ಇವ್ರು ಪೊಲಿಟಿಷಿಯನ್ಸ್ ಕೇರ್ ಮಾಡ್ತಾರಾ?
ಹ್ಮ್ ಹ್ಮ್ ಹ್ಮ್
ಅವ್ರ ಕೇರ್ ಇರೋದೇನು, ದೊಡ್ಡ ದೊಡ್ಡ ಪಾರ್ಟಿಗಳು ಅವ್ರು ಅವ್ರ ಮದುವೆ ಕರಿಬೇಕು, ಅವ್ರಿಗೆ ಹೆಲಿಕಾಪ್ಟರ್ ಕರ್ಕೊಂಡ್ಬರೋರು ಮದುವೆ ರಿಸೆಪ್ಷನ್ ಅವ್ರಿಗೆ ಡಾನ್ಸ್ ಆಡಿಸಿ ತಗೊಂಡು ಅವ್ರನ್ನ ದೊಡ್ಡ ದೊಡ್ಡವ್ರನ್ನೇ ನಮ್ಮ ಸರ್ಕಾರ ನೋಡೋದು.
ಹ್ಮ್ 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 ಹ್ಮ್
ಯಾಕಂದರೆ ಅವರಿಂದನೇ ನಮ್ಮ ಎಕನಾಮಿ ಓಡ್ತಿದೆ ಅಂತ. ಬಟ್ ಎಷ್ಟು ಜನ ಈಗ ನಮ್ಮದು ಎಲ್ಲಿ ಡಿಮಾನಿಟೈಸೇಷನ್ ಆಗಿದ್ಮೇಲೆ ಎಲ್ರಿಗೂ ಗೊತ್ತಾಯ್ತಲ್ಲ,
ಯಾರಿಗೇನೇನಾಯ್ತು ಅಂತೇಳಿ. <laughs>
ಡಿಮಾನಿಟೈಸೇಷನ್ ಆಗಿದ್ಮೇಲೆ ಮೈಕ್ರೋ ಎಕನಾಮಿಕ್ಸು ಎಲ್ಲಿ ಲೋಕಲ್ ಜನ ಎಲ್ಲ ದುಡ್ಡು ಇದು ಮಾಡ್ತಿದ್ರು ಅದನ್ನೆಲ್ಲ ಕಾಲು ಬಿಡಿಸ್ಬಿಟ್ರಲ್ಲ, ಸಾಯ್ಬಿಟ್ರಲ್ಲ ಜನ, ಲಕ್ಷ ಲಕ್ಷ ಜನಕ್ಕೆ.
ಹ್ಮ್ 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 ಹ್ಮ್
ಸೊ ಆ ಎಕನಾಮಿಕ್ಸು ಆ ಲೆವೆಲ್ಗೂ ಇರಬೇಕು.
ಹ್ಮ್
ಹೋಲಿಸ್ಟಿಕ್ ಆಗಿದ್ರೆ ಡೆವಲಪ್ಮೆಂಟು ಆವಾಗ ಸರ್ಕಾರಕ್ಕೆ ಇನ್ನು ದೇಶಕ್ಕೂ ಒಳ್ಳೇದಾಗತ್ತೆ.
ಹ್ಮ್
ಇದು ಬೇರೆ ಸೆಂಟ್ರಿಕ್ ಏನು ಗೊತ್ತಾ, ರಿಚ್ಗೆ ಪವರ್ಫುಲ್ಲು ಅಂಥವ್ರಿಗೆ ಮಾತ್ರ ಇವರು ಮಾಡೋದು.
ಹ್ಮ್ ಹ್ಮ್ ರಿಚ್. ಅದೇ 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 ಈಗ ಎಲ್ಲಾ ಎಕನಾಮಿಕ್ ವರದಿಗಳು ಹೇಳ್ತಾ ಇರೋದೇ, ಶ್ರೀಮಂತರು ಅತಿ ಶ್ರೀಮಂತರಾಗ್ತಾ ಇದಾರೆ, ಬಡವರು ಅತಿ ಶ್ರೀಮಂತರಾಗ್ತಾ ಇದಾರೆ, ಮಧ್ಯಮ ವರ್ಗದವರು ಅತ್ಯಂತ ಕೆಳ ಮಧ್ಯಮ ವರ್ಗಕ್ಕೆ ಜಾರ್ತಾ ಇದಾರೆ. ಇದು ಯಾವ್ದಕ್ಕೆ ಕಾರಣ ಅಂದ್ರೆ ಇಂಬ್ಯಾಲೆನ್ಸ್, ಎಲ್ಲ ಇಂಬ್ಯಾಲೆನ್ಸ್ ಕೂಡ ಆಗ್ತಾ ಇದೆ.
ಹೌದು, ಟೋಟಲ್.
ಹಾ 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 ಹಾ.
ಹೌದು ಹೌದು, ಅದನ್ನ ಹೇಳಿದ್ದು ಎಕಲಾಜಿಕಲ್ ಇಂಬ್ಯಾಲೆನ್ಸ್ ಒಂದು ಕಡೆ, ಡಿಸ್ಟ್ರಕ್ಷನ್ ಆಫ್ ಫಾರೆಸ್ಟು, ಇನ್ನೊಂದು economic imbalance among the society.
ಸೊ ಕೊನೆಯದಾಗಿ ಸರ್, ಹಾ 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 Hmm yes sir, yes. So
ಎಲ್ಲ ಸೇರಿ ಇದು ಒಂಥರ ಕಾಕ್ಟೇಲ್ ಥರ ಆಗಿ ಜನನ್ನ ಮುಗಿಸ್ಕೊಂಡ್ ಬರ್ತಿದ್ದು.
ಹ್ಮ್ ಹ್ಮ್
ಅವ್ರಿಗೇನು ಸರ್ಕಾರಕ್ಕೆ ಜನ ಸತ್ರು, ಇವ್ರಿಗೇನು ಕೋವಿಡ್ ಅವ್ರಿಗೆ ನೋಡಿದ್ರಿ ಎಷ್ಟೋ ಜನ ಸತ್ತು, ಕೇರ್ ಮಾಡ್ತಾರೆ ಇವರು.
ಹಾ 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 ಹಾ. ಅಲ್ಲ, ಈಗ ಜನನೇ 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 ಇಲ್ಲ ಅಂತಂದ್ರೆ ಇವ್ರು ಯಾರಿಗೆ ಸರ್ಕಾರ ಯಾರಿಗೆ ಮಾಡ್ತಾರೆ, ಯಾರಿಗೆ ಪ್ರಾಡಕ್ಟ್ ಮಾಡ್ತಾರೆ, ಏನು
ಇವ್ರು ಬೇಕಾದ್ರೆ ಇವ್ರ ಸ್ಟೈಲು ಇವ್ರು ಮಾಡ್ತಾರೆ. ಹೌದು, ಏನಕ್ಕೆ ಬೇಕು ಇವ್ರು ಸೂಪರ್ ಹೈವೇಗಳೆಲ್ಲ, ಇವ್ರಿಗೆ ಏನಕ್ಕೆ ಬೇಕು?
ಯಾರಿಗೆ ಬೇಕು? Yes sir. ಅಂತಿಮವಾಗಿ ಸರ್, ಈಗ ಕರ್ನಾಟಕದಲ್ಲಿ ಸಾಕಷ್ಟು ಪ್ರಾಜೆಕ್ಟ್ಗಳು ನಡೀತಾ ಇದಾವೆ. ಈ ಪ್ರಾಜೆಕ್ಟ್ಗಳನ್ನ ನಿಲ್ಸಕ್ಕೋಸ್ಕರ, ಪರಿಸರವನ್ನು ಉಳಿಸಕ್ಕೋಸ್ಕರ ಒಂದು ದೊಡ್ಡ ಒಂದು ಚಳುವಳಿಯನ್ನು ಹಮ್ಮಿಕೊಳ್ಬೇಕಾಗತ್ತೆ. ಈ ಒಂದು ಈ ಚಳುವಳಿಯನ್ನು ಹುಟ್ಟಾಕೋದಕ್ಕೆ ತಾವು ತಮ್ಮ ಒಂದು ಸಣ್ಣ ಕೊನೆಯದಾಗಿ ಯಾವ ಒಂದು ಬ್ಲೂ ಪ್ರಿಂಟ್ ಇಟ್ಕೊಂಡಿದ್ದೀರಾ, ಮಾಸ್ಟರ್ ಪ್ಲಾನ್ ಅಂತ?
ನಾವೆಲ್ಲ ರೆಡಿ ಇದ್ದೀವಿ ಸರ್. ನಾವು ಒಂದು ಹೇಳೋದಂದ್ರೆ, ಈಗ ನಾವು ಇದ್ರ ಬಗ್ಗೆ ಭಾಳ ದಿನದಿಂದ ಪರದಾಡ್ಕೊಂಡು ಬಂದಿದ್ದೀವಿ, ವರ್ಷ ವರ್ಷಗಳಿಂದ ಮಾಡ್ಕೊಂಡಿದ್ದೀವಿ.
ಹಾ. ಹ್ಮ್ ಹ್ಮ್ ಹ್ಮ್
ಈಗ ನಾನು ಜನಕ್ಕೆ ಕೇಳೋದು, ನಿಮ್ಮ ಭವಿಷ್ಯ, ನಿಮ್ಮ ಮಕ್ಕಳ ಭವಿಷ್ಯ, ಮುಂದಿನ ಪೀಳಿಗೆ ಭವಿಷ್ಯಕ್ಕಾದ್ರೂ ಸ್ವಲ್ಪ ಯೋಚಿಸ್ಬಿಟ್ಟು ಬನ್ನಿ.
ಹ್ಮ್ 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 ಹ್ಮ್
ಈ ಸರ್ಕಾರಗಳನ್ನ ಇದನ್ನ ನಿಲ್ಲಿಸ್ಬೇಕು. ನಮ್ಮ ಪ್ರಯತ್ನ, it is not against the government, it is not against anything, it is to save the country from future disasters ಅಷ್ಟೇ ನಮ್ಮದು.
ಎಸ್. hmm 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 ಹಾ. ಎಸ್ ಎಸ್.
ಅದು ನಮ್ಮ ಗುರಿ.
ಹಾ.
ನಾನು ಜನಕ್ಕೆ ಕೇಳೋದು, ಬೇಡ್ಕೋತೀನಿ, ದಯವಿಟ್ಟು ಎಲ್ಲ ಬನ್ನಿ.
ಹ್ಮ್ ಹ್ಮ್
ಇದು ಬಹಳ ಕೆಟ್ಟದಾಗ ಆಗ್ತಿದೆ ಸಿಚುವೇಶನು. ನೀವೇ ನೋಡ್ತಿದ್ದೀರ ಹೇಗೆ ಬಿಸಿಲು ಜಾಸ್ತಿ ಆಗ್ತಿದೆ, ಬರ ಬಂದ್ರೆ ಹಿಂಗೆ ನಮ್ಮ ರೈತರು ಪರದಾಡ್ತಿದ್ದಾರೆ, ಮಳೆ ಬಂದ್ರು ರೈತರು ಪರದಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಫುಡ್ ಸೆಕ್ಯೂರಿಟಿ, ವಾಟರ್ ಸೆಕ್ಯೂರಿಟಿ, ಮರ ಕಾಡಿಲ್ಲ ಅಂದ್ರೆ ವಾಟರ್ ಸೆಕ್ಯೂರಿಟಿ ಇಲ್ಲ, ವಾಟರ್ ಸೆಕ್ಯೂರಿಟಿ ಇಲ್ಲ ಅಂದ್ರೆ ಫುಡ್ ಸೆಕ್ಯೂರಿಟಿ ಇಲ್ಲ, ಫುಡ್ ಸೆಕ್ಯೂರಿಟಿ ಇಲ್ಲ ಅಂದ್ರೆ ನಾವೆಲ್ಲ ಮಶಾನಕ್ಕೆ ಹೋಗೋದು, ಯಾರು ಎತ್ಕೊಂಡು ಹೋಗೋದು ಟೈಮ್ ಇರಲ್ಲ, ಎತ್ತಾಕೋಗೋರು ಇರಲ್ಲ ಜನ.
ಹ್ಮ್ ಹ್ಮ್ ಎಸ್. ಹಾ, ಅದನ್ನು ನೋಡಾಗೋಯ್ತು.
ಅದಕ್ಕೆ ಮುಂಚೆ ನಾವು ಏನಾದ್ರು ಒಂದು ಮಾಡ್ಕೊಂಡ್ರೆ ಒಳ್ಳೇದು ನನ್ನ ಅಭಿಪ್ರಾಯ.
ಹ್ಮ್ ಹ್ಮ್. ಎಸ್ ಎಸ್ ಎಸ್. ಇದು ಪರಿಸರ ಉಳಿವಿಗೆ ಒಂದು ದೊಡ್ಡ ಆಂದೋಲನವನ್ನ ಈಗ ಹಮ್ಮಿಕೊಳ್ಬೇಕಾಗತ್ತೆ. ಅದು ಹೇಳ್ತಾ ಇದ್ರೆ ಜೇವರ್ ಅವರು, ಅವರ ಜೊತೆ ನಾವು ಜೋಸೆಫ್ ಅವ್ರ ಜೊತೆ ನಾವೆಲ್ಲ ಕೈ ಜೋಡಿಸೋಣ. ನಮ್ಮ ಚಾನಲ್ ಸದಾ ಜೊತೆ ಇರುತ್ತೆ. ನೀವು ಎಲ್ಲೇ ಹೋಗಿ ಹೋರಾಟ ಮಾಡಿದ್ವಿ ಮತ್ತು ಯಾವುದೇ ಯೋಜನೆಗಳನ್ನ ಮಾಹಿತಿ ಕೊಟ್ಟರು ಅದನ್ನು ಪ್ರಸಾರ ಮಾಡ್ತಾ ಜನರು ತಲುಪಿಸೋ ಪ್ರಯತ್ನ ಮಾಡೋಣ ಸರ್. ನಾವು ಮಾತನಾಡಿಕೆ ಧನ್ಯವಾದಗಳು ಸರ್. ನಮಸ್ಕಾರ.
Thank you, thank you.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.